AKASHVANI DHARWAD. ಕೌಶಲ್ಯಾಧರಿತ ತಾಂತ್ರಿಕ ಶಿಕ್ಷಣ ಸವಾಲುಗಳು ಮತ್ತು ಉಪಯೋಗಗಳು ಈ ಕುರಿತು KLS VDITಯ ಪ್ರಾಂಶುಪಾಲರಾದ ಡಾ ವಿಎ ಕುಲಕರ್ಣಿ ಹಾಗೂ ಪ್ರಾಧ್ಯಾಪಕರಾದ ಡಾ ಮಹೇಂದ್ರ ದೀಕ್ಷಿತ್ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಶರಣಬಸವ ಚೋಳಿನ್.
ಆತ್ಮೀಯ ಕೇಳುಗರೆ, ಕೌಶಲ್ಯ ಭಾರತ, ಈಗ ನಾವು ಎಲ್ಲ ಮೇಕ್ ಇನ್ ಇಂಡಿಯಾ ಬಗ್ಗೆ ನಾವು ಸಾಕಷ್ಟು ಒತ್ತು ಕೊಡ್ತಾ ಇದ್ದೀವಿ. ಭಾರತ ಹಿಂದಿನಂಗಿಲ್ಲ, ಈಗ ಭಾರತ ಮುಂದುವರೆದಿದೆ. ನಾಲ್ಕನೇ ಅತಿ ದೊಡ್ಡ ಆರ್ಥಿಕ ಒಂದು ಶಕ್ತಿಯಾಗಿ ಹೊರಹೊಮ್ಮಿದೆ. ಗ್ಲೋಬಲೈಸೇಷನ್ ಆದ್ಮೇಲೆ ಭಾರತ ಬೇರೆ ಬೇರೆ ವೆಸ್ಟ್ ಆಗಿ ಈಸ್ಟ್ ಆಗಲಿ ಎಲ್ಲ ಕಡೆ ಜಗತ್ತಿನಾದ್ಯಂತ ತನ್ನ ಛಾಪನ್ನು ಮೂಡಿಸಿದೆ. ನಮ್ಮ ಸಾಫ್ಟ್ವೇರ್ ಇಂಜಿನಿಯರ್ಸ್ ಇವತ್ತು ದೊಡ್ಡ ದೊಡ್ಡ ಕಂಪನಿಗಳ, ಅಮೆರಿಕ ಇರ್ಬೋದು, ಚೈನಾ ಇರ್ಬೋದು, ಜರ್ಮನಿ ಇರ್ಬೋದು, ಇಂಗ್ಲೆಂಡ್ ಇರ್ಬೋದು, ದೊಡ್ಡ ದೊಡ್ಡ ಕಂಪನಿಗಳಲ್ಲಿ CEO ಆಗ್ತಾ ಇದ್ದಾರೆ. ಏನಿದ್ರ ಮರ್ಮ? ಒಂದು ಕಾಲ ಇತ್ತು ಟೆಕ್ನಿಕಲ್ ಎಜುಕೇಶನ್ ಇಂಜಿನಿಯರಿಂಗ್ ಮಾಡೋದಂದ್ರೆ ಅದು ಬಹಳ ಕಡಿಮೆ ಸಂಖ್ಯೆಯಲ್ಲಿದ್ರು. ನಾವು ಬಾಳೆಕುಂದ್ರಿ ಅವರ ಹೆಸರು ಹೇಳ್ತೀವಿ, ಎಂ ವಿಶ್ವೇಶ್ವರಯ್ಯ, ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ ಅವರ ಹೆಸರು ಅಂದ್ರೆ ಅವರು ಅಜರಾಮರ ಅಂತ ಹೆಸರನ್ನು ಮಾಡಿದ್ರು. ಆದ್ರೆ ಅವರ ನಂತರ ಆ ಒಂದು ಪೀಳಿಗೆಯೊಳಗ ಉತ್ತಮ ಇಂಜಿನಿಯರ್ಸ್ಗಳು ನಮಗೆ ಅಂದ್ರೆ ಅಷ್ಟು ಜನಪ್ರಿಯತೆ ಇರಲಿಲ್ಲ ತಾಂತ್ರಿಕ ವಿಷಯಕ್ಕೆ. ಆದ್ರೆ 1991 ಈಚೆ ಗ್ಲೋಬಲೈಸೇಷನ್ ಆದ್ಮೇಲೆ ಸಾಕಷ್ಟು ಅವಕಾಶಗಳ ಮಹಾಪೂರ ಬಂದ ಮೇಲೆ ಇಂಜಿನಿಯರಿಂಗ್ ಪದವಿಗಳಿಗೆ ಸಾಕಷ್ಟು ಮಹತ್ವ ಬಂತು. ತಾಂತ್ರಿಕ ಶಿಕ್ಷಣ ಅನ್ನೋದು ಅದು ಬಹಳ ಎಲ್ಲರಿಗೂ ಕೂಡ ಸಿಗುವಂತದ್ದಾತು. ಇವತ್ತ ಬಡ ರೈತನ ಮಗ ಇವತ್ತ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಅಮೆರಿಕದಲ್ಲಿ ಇದ್ದಾರೆ. ವೀಸಾ ಅನ್ನೋದು ಇವತ್ತ ಏನ್ ಸಮಸ್ಯೆನೇ ಅಲ್ಲ. ಅವಾಗ ಹೊರಗಡೆ ಹೋಗೋದು, ಸಮುದ್ರ ದಾಟಿ ಹೋಗ್ತೀಯಾ ಅಂದ್ರೆ ಒಂಥರ ಭಯ ವಾತಾವರಣ ಇತ್ತು. ಇದಕ್ಕೆಲ್ಲ ಕಾರಣ ಕೌಶಲ್ಯದ ಅಭಿವೃದ್ಧಿ. ಇವತ್ತ ನಮ್ಮ ಜೊತೆಗೆ ಹಳಿಯಾಳದ KLS VDITಯ ಪ್ರಾಂಶುಪಾಲರಾಗಿರುವಂತಹ ಪ್ರೊಫೆಸರ್ VA Kulkarni ಅವರಿದ್ದಾರೆ. ಹಾಗೇನೆ ಅಲ್ಲಿ ಪ್ರಾಧ್ಯಾಪಕರಾಗಿರುವಂತಹ ಮಹೇಂದ್ರ ದೀಕ್ಷಿತ್ ಅವರಿದ್ದಾರೆ. KLS VDIT ಈ ಉತ್ತರ ಕರ್ನಾಟಕದ ಈ ಭಾಗದೊಳಗ ಅವಕಾಶಗಳನ್ನ ಕೊಡ್ಲಿಕ್ಕಾಗಿ ಮತ್ತು ವಿಶೇಷವಾಗಿ ನವ ಪ್ರತಿಭೆಗಳನ್ನ ಹುಟ್ಟು ಹಾಕಲಿಕ್ಕೆ ತನ್ನದೇ ಆದ ವಿಶಿಷ್ಟ ಕೊಡುಗೆ ನೀಡಿದೆ. ಮತ್ತು ವ್ಯಕ್ತಿತ್ವ ವಿಕಸನಕ್ಕಾಗಿ ಕೂಡ ತಾಂತ್ರಿಕ ಶಿಕ್ಷಣದ ವಿದ್ಯಾರ್ಥಿಗಳನ್ನ ಬಹುಮುಖ ಪ್ರತಿಭೆಯಾಗಿ ತಯಾರು ಮಾಡಲಿಕ್ಕೆ ತನ್ನದೇ ಆದ ಕೊಡುಗೆ ನೀಡಿದೆ. ಅದಕ್ಕೆ ಬಹಳ ಅಹರ್ನಿಶಿ ದುಡಿತಾ ಇರುವಂತಹ ಪ್ರೊಫೆಸರ್ VA Kulkarni ಅವರನ್ನ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಮಾಡ್ತಾ ಇದ್ವಿ.
ನಮಸ್ಕಾರ.
ನಮಸ್ಕಾರ ಪ್ರೊಫೆಸರ್ ಕುಲಕರ್ಣಿ ಅವರೇ.
ನಮಸ್ಕಾರ.
ಡಾಕ್ಟರ್ ಮಹೇಂದ್ರ ದೀಕ್ಷಿತ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಮಹೇಂದ್ರ ದೀಕ್ಷಿತ್ ಅವರೇ, ನಿಮಗೂ ಕೂಡ ಸ್ವಾಗತ, ಸುಸ್ವಾಗತ.
ನಮಸ್ಕಾರ ಸರ್. ನಮಸ್ಕಾರ.
ಬಹಳ ಸಂತೋಷ. ಪ್ರೊಫೆಸರ್ VA Kulkarni ಅವರೇ, ಈಗ ನೋಡಿ KLS ಅಂದ್ರೆ ಕರ್ನಾಟಕ ಲಾ ಸೊಸೈಟಿ, ಒಂದು ಕರ್ನಾಟಕದ ಪ್ರತಿಷ್ಠೆಯ ಒಂದು ಸಂಸ್ಥೆ. ಬೆಳಗಾಂನಲ್ಲಿ ಮತ್ತು ಹಳಿಯಾಳದಲ್ಲಿ ಎರಡು ಉತ್ತಮ ಸಂಸ್ಥೆಗಳನ್ನು ನಡೆಸ್ತಾ ಇದೆ. KLS VDIT ಬಹಳ ಗ್ರಾಮೀಣ ಭಾಗದಲ್ಲಿದ್ದರೂ ಕೂಡ ಒಂದು ಎಲ್ಲ ಈ ಭಾಗದ ಒಂದು ಪ್ರತಿಭೆಗಳಿಗೆ ಹೊಸ ಹೊಸ ಅವಕಾಶಗಳನ್ನು ಅನಾವರಣ ಮಾಡ್ತಾ ಇದೆ. ತಾವು ಏನು ಒಂದು ಮಹತ್ವಾಕಾಂಕ್ಷೆಯಿಂದ ಒಂದು ಕಾರ್ಯದಲ್ಲಿ ತಾವು ತೊಡಗಿದ್ದೀರಿ, ಹೊಸ ಹೊಸ ತಂತ್ರಜ್ಞರನ್ನ ತಯಾರು ಮಾಡೋ ನಿಟ್ಟಿನೊಳಗ ತಮ್ಮ ಒಂದು ಅಪ್ರತಿಮ ಸಾಧನೆ, ಈ ಬಗ್ಗೆ ನಮ್ಮ ಸಾಮಾನ್ಯ ಕೇಳುಗರಿಗೆ ಬೆಳಕು ಚೆಲ್ಲಬಹುದಾ?
ಅವಶ್ಯವಾಗಿ. ಕರ್ನಾಟಕ ಕಾನೂನು ಸಂಸ್ಥೆ 1939ರಲ್ಲಿ ಸ್ವಾತಂತ್ರ್ಯಕ್ಕಿಂತ ಪೂರ್ವದಲ್ಲಿ ಬೆಳಗಾವಿಯಲ್ಲಿ ಆರಂಭಗೊಂಡು ಆವಾಗಿನ ಕಾಲಕ್ಕೆ ಮುಂಬೈ ಕರ್ನಾಟಕ ಅಂತ ನಾವು ಕರಿತಾ ಇದ್ವಿ. ಆ ಪ್ರಾಂತ್ಯದ ಜನರಿಗೆ ಕಾನೂನನ್ನು ಜ್ಞಾನವನ್ನು ಅಥವಾ ಕಾನೂನು ಪದವಿಯನ್ನು ಕೊಡಿಸುವ ಸಲುವಾಗಿ 1939.
ರಲ್ಲಿ ರಾಜಾ ಲಖಮಗೌಡ ಲಾ ಕಾಲೇಜನ್ನ ಸ್ಟಾರ್ಟ್ ಮಾಡಿದ್ರು. ಈಗ ಸುಮಾರು ಒಂದು 15ರಿಂದ 20 ಸಂಸ್ಥೆಗಳನ್ನು ನಡೆಸ್ತಾ ಇದ್ದಾರೆ. ಅದರಲ್ಲಿ ವಿಶ್ವನಾಥರಾವ್ ದೇಶಪಾಂಡೆ ತಾಂತ್ರಿಕ ಮಹಾವಿದ್ಯಾಲಯ ಹಳಿಯಾಳದಲ್ಲಿ ಇದ್ದು 2004ರಲ್ಲಿ ಆರಂಭಗೊಂಡಿತು. ಪ್ರಸ್ತುತ ಈಗ ನಮ್ಮ ಕಾಲೇಜಿನಲ್ಲಿ civil engineering, computer science and engineering, computer science and engineering AI and ML, electrical ಮತ್ತು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್, ಎಲೆಕ್ಟ್ರಾನಿಕ್ಸ್ ಮತ್ತು ಕಮ್ಯುನಿಕೇಷನ್ ಇಂಜಿನಿಯರಿಂಗ್ ಮತ್ತು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಈ ತರಹದ ಅಂಡರ್ ಗ್ರಾಜುಯೇಟ್ ಪ್ರೋಗ್ರಾಂಗಳಿದ್ದು 2 ಎಂಟೆಕ್ ಪ್ರೋಗ್ರಾಂಗಳು ಮತ್ತು 7 ರಿಸರ್ಚ್ ಸೆಂಟರ್ಗಳಿವೆ ಸರ್ ನಮ್ಮ ಕಾಲೇಜಿನಲ್ಲಿ. ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಮಾನ್ಯತೆ ಪಡೆದ ರಿಸರ್ಚ್ ಸೆಂಟರ್ಗಳಿವೆ. ಇವೆಲ್ಲವನ್ನು ಮಾಡಬೇಕಾದ್ರೆ ನಾವೊಂದು ಮೂಲಭೂತವಾಗಿ ಒಂದು ತಲೆಯಲ್ಲಿ ಇಟ್ಟುಕೊಳ್ಳುತ್ತಂದ್ರೆ ಕವಿವಾಣಿದೆ ಒಂದು ಹಳೆ ಬೇರು ಹೊಸ ಚಿಗುರು ಕೂಡಿದರೆ ಮರಸೊಗಸು ಅಂತ. ನಮ್ಮ ಹಳೆಯ ಭಾರತೀಯ ಮೌಲ್ಯಗಳು ಅನ್ಬೋದು, ಜೀವನದ ಮೌಲ್ಯಗಳು, ಅವನ್ನು ವಿದ್ಯಾರ್ಥಿಗಳಲ್ಲಿ ಇಟ್ಟುಕೊಂಡು ಅದರ ಜೊತೆಗೆ artificial intelligence and machine learning ಇರ್ಬೋದು, ಎಲೆಕ್ಟ್ರಾನಿಕ್ಸ್ ಅಂಡ್ ಕಮ್ಯುನಿಕೇಷನ್ ಇರ್ಬೋದು, ಕಂಪ್ಯೂಟರ್ ಸೈನ್ಸ್ ಅಂಡ್ ಇಂಜಿನಿಯರಿಂಗ್ ಇರ್ಬೋದು, ಈ ಒಂದು ವಿವಿಧ ಕ್ಷೇತ್ರಗಳಲ್ಲಿ ಲೇಟೆಸ್ಟ್ ಡೆವಲಪ್ಮೆಂಟ್ ಏನಂತೀವಿ ಅದನ್ನು ನಾವು ವಿದ್ಯಾರ್ಥಿಗಳಿಗೆ ತಿಳಿಸಿಕೊಡುವಂತಹ ಪ್ರಯತ್ನವನ್ನು ನಾವು, ನಮ್ಮ ಪ್ರಾಧ್ಯಾಪಕರು, ನಮ್ಮ ಎಲ್ಲ ಶಿಕ್ಷಕ ಮತ್ತು ಶಿಕ್ಷಕೇತರ ಸಿಬ್ಬಂದಿಗಳು ಅವಿರತವಾಗಿ ಮಾಡ್ತಾ ಬಂದಿದ್ದಾರೆ. ಇದರೆಲ್ಲ ಫಲವಾಗಿ ಏನಂತಂದ್ರೆ ಪ್ರಾಯಶಃ ನಿಮ್ಗೆ ಹೇಳಬೇಕಂದ್ರೆ ಈಗ 24-25ರಲ್ಲಿ 1400ಕ್ಕಿಂತ ಹೆಚ್ಚಿನ ಆನ್ಲೈನ್ ಕೋರ್ಸ್ಗಳನ್ನು ನಮ್ಮ ವಿದ್ಯಾರ್ಥಿಗಳು ಮುಗಿಸಿಕೊಂಡಿದ್ದಾರೆ. ಈ ಆನ್ಲೈನ್ ಕೋರ್ಸ್ಗಳಂದ್ರೆ ಕೇವಲ ನಮ್ಮ ಭಾರತದಲ್ಲಿ ಆಫರ್ ಮಾಡುವಂತಹ ಕೋರ್ಸ್ಗಳು ಅಷ್ಟೇ ಅಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾನ್ಯತೆ ಪಡೆದಿರುವಂತಹ ಕೋರ್ಸ್ಗಳು ಇದರಲ್ಲಿವೆ. 42ಕ್ಕಿಂತ ಹೆಚ್ಚು ಸಂಶೋಧನಾ ಲೇಖನಗಳನ್ನು ಪ್ರಾಧ್ಯಾಪಕರಂತೂ ಮಾಡೇ ಮಾಡ್ತಾರೆ. ವಿದ್ಯಾರ್ಥಿಗಳು ತಮ್ಮ ಪ್ರಾಜೆಕ್ಟ್ ಬೇಸ್ಡ್ ಸಂಶೋಧನಾ ಲೇಖನಗಳನ್ನು ಸಹ ಪ್ರಕಟಿಸಿದ್ದಾರೆ. ಅಷ್ಟಲ್ಲದೆ All India Council for Technical Education, ಅಖಿಲ ಭಾರತ ತಾಂತ್ರಿಕ ಶಿಕ್ಷಣ ಪರಿಷತ್ತಿನ ವತಿಯಿಂದ 60 ಲಕ್ಷದಷ್ಟು ಗ್ರಾಂಟ್ ಇದೇ ಒಂದು ವರ್ಷದಲ್ಲಿ AICTE idea lab setup ಮಾಡಲಿಕ್ಕೆ ನಮ್ಮ ಕಾಲೇಜಿಗೆ ಸಿಕ್ಕಿದೆ. ಇದಲ್ಲದೆ ಮುಖ್ಯತಃ ನಮ್ಮ ಪ್ರಾಧ್ಯಾಪಕರು ಮತ್ತು ವಿದ್ಯಾರ್ಥಿಗಳು 11 ಪೇಟೆಂಟ್ ಅನ್ನು ಪಬ್ಲಿಷ್ ಮಾಡಿದ್ದಾರೆ. ಸೊ ಪ್ರಾಯಶಃ ಒಂದು ತಾಲೂಕಿನ ಒಂದು ಗ್ರಾಮೀಣ ಭಾಗದಲ್ಲಿರುವಂತಹ ನಮ್ಮ ಕಾಲೇಜಿಗೆ ಇವೆಲ್ಲ ಪ್ರಾಯಶಃ ಒಂದು ಅತ್ಯುತ್ತಮ ಒಂದು ಸಾಧನೆಯ ಪರಿಣಾಮ ಅಂತ ನಾನು ತಿಳ್ಕೊಂಡಿದ್ದೇನೆ. ಅದಷ್ಟಲ್ಲದೆ ರೀಸೆಂಟ್ ಆಗಿ ನಾವು ಮೈಕ್ರೋಚಿಪ್ ಸೆಂಟರ್ ಆಫ್ ಎಕ್ಸಲೆನ್ಸ್ ಶ್ರೇಷ್ಠತಾ ಕೇಂದ್ರವನ್ನು ಸಹ ನಮ್ಮಲ್ಲಿ ಆರಂಭ ಮಾಡಿದ್ದೇವೆ. ಇದೆಲ್ಲರ ಮೂಲ ಉದ್ದೇಶ ಅಂತಂದ್ರೆ ನಮ್ಮ ವಿದ್ಯಾರ್ಥಿಗಳು ಯಾವುದೇ ರೀತಿಯ ಒಂದು ಲೇಟೆಸ್ಟ್ ಟೆಕ್ನಿಕಲ್ ಡೆವಲಪ್ಮೆಂಟ್ಸ್ ಇಂದ ಡಿಪ್ರೈವ್ ಆಗಬಾರದು. ಲೇಟೆಸ್ಟ್ ಟೆಕ್ನಿಕಲ್ ಡೆವಲಪ್ಮೆಂಟ್ಸ್ ಏನಿದೆ ಅದನ್ನೆಲ್ಲ ವಿದ್ಯಾರ್ಥಿಗಳಿಗೆ ಸಿಗಬೇಕಂತ ಆ ನಿಟ್ಟಿನಲ್ಲಿ ನಾವು ಆಗಲೇ ನಮ್ಮ ಪ್ರಾಧ್ಯಾಪಕರಿಗೆ ಅವಿರತವಾಗಿ ಪ್ರಯತ್ನ ಮಾಡ್ತಾ ಇದ್ದೇವೆ. ಇದರಲ್ಲಿ ಪಾಲಕರ ಸಹಕಾರವೂ ಅಷ್ಟೇ ಇದೆ. ಯಾಕಂದ್ರೆ ಯಾವುದೇ ಪಾಲಕರು ಒಂದು ಅಡ್ಮಿಷನ್ ತಗೊಂಡು ಯಾವುದೇ ಕಾಲೇಜ್, ನಮ್ಮ ಕಾಲೇಜ್ ಇರಬಹುದು, ಯಾವುದೇ ಕಾಲೇಜ್ ವಿದ್ಯಾರ್ಥಿಗಳಿಗೆ ಒಂದು ಅಡ್ಮಿಷನ್ ತಗೊಳ್ಬೇಕಾದ್ರೆ ನನ್ನ ಮಗ ಮುಂದೆ ಒಂದು ಒಳ್ಳೆಯ ಅಭಿಯಂತರಾಗಿ ಕಾಲೇಜಿಂದ ಹೊರಗೆ ಬರಲಿ ಅಂತ ವಿಚಾರ ಮಾಡ್ತಿರ್ತವೆ. ಹೀಗಾಗಿ ಪಾಲಕರ ಒಂದು ಶ್ರಮ ಅಥವಾ ಅವರ ಒಂದು ಸಹಕಾರವನ್ನು ಸಹ ಈ ಸಂದರ್ಭದಲ್ಲಿ ನಾನು ನೆನೆಸಲಿಕ್ಕೆ ಇಷ್ಟಪಡ್ತೇನೆ.
ಬಹಳ ಸಂತೋಷ ಪ್ರೊಫೆಸರ್ ವಿ ಕುಲಕರ್ಣಿ ಅವರೇ. ಬಹಳ ಅತ್ಯದ್ಭುತವಾದ ಸಾಧನೆಯನ್ನ KLS VDIT ಮಾಡ್ತಾ ಬರ್ತಾ ಇದೆ. ಅಂದ್ರೆ ಪ್ರತಿ ವರ್ಷ ಸಾಕಷ್ಟು ವಿದ್ಯಾರ್ಥಿಗಳನ್ನ ಅಂದ್ರೆ ಒಂದು ತಾಂತ್ರಿಕ ಶಿಕ್ಷಣದೊಳಗ ಪರಿಪೂರ್ಣತೆಯನ್ನು ಪಡ್ಕೊಂಡು ಹೊರಗಿನ ಜಗತ್ತಿಗೆ ತಾವು ನೀಡ್ತಾ ಇದ್ದೀರಾ. ಅನುಪಮವಾದ ಕಾಣಿಕೆ ಇದು. ನಮ್ಮ ಯುವ ಉತ್ಸಾಹಿ ಮಹೇಂದ್ರ ದೀಕ್ಷಿತ್ ಅವರೇ, ನೋಡ್ರಿ, ಒಬ್ಬ PUC ನಂತರ ವಿದ್ಯಾರ್ಥಿ 4 ವರ್ಷಗಳ ಒಂದು ತಾಂತ್ರಿಕ ಶಿಕ್ಷಣ ಪಡೆದಾಗ ಒಂದು ಆಗುವ ವ್ಯಕ್ತಿನೇ ಬೇರೆ, ಒಂದು ಮೂರ್ತ ರೂಪ ಪಡೆದು ಒಬ್ಬ ತಂತ್ರಜ್ಞನಾಗಿ ಆತ್ಮವಿಶ್ವಾಸ ಹೊರಹೊಮ್ಮುವಂತಹ ಒಂದು ಅವಕಾಶವನ್ನು ಪಡಿತಾರೆ. ಈಗ ನೋಡಿ, ಸಾಫ್ಟ್ವೇರ್ ಇಂಜಿನಿಯರ್ಸ್ ಬರೀ 4 ವರ್ಷದ ಕೋರ್ಸ್ ಮಾಡಿದ ನಂತರ 20 ಲಕ್ಷ 25 ಲಕ್ಷ ಪ್ಯಾಕೇಜ್ ತಗೊಳ್ತಾರೆ ಅಷ್ಟು ಕಡೆ. ಅಂದ್ರೆ ಅದರ ಅರ್ಥ ಅಷ್ಟು ತಾಂತ್ರಿಕವಾಗಿ ಅಷ್ಟು ಕೌಶಲ್ಯವನ್ನು ಅವ್ರು ಪಡೆದಿರ್ತಾರೆ. ಈಗ ತಾವು ಏನು ತಮ್ಮ ಒಂದು ತಾಂತ್ರಿಕ ಶಿಕ್ಷಣ ಒಂದು ಕಾಲೇಜಿನೊಳಗ ಮಕ್ಕಳು ಬಂದ ನಂತರ 4 ವರ್ಷಗಳಲ್ಲಿ ಹೇಗೆ ಈ ಕೌಶಲ್ಯವನ್ನ ಪಡೆದು ಒಂದು ಹೊರಗೆ ಬರೋ ಸಾಧ್ಯತೆ ಇರ್ತದೆ? ಹೇಗೆ ತಾವು ಪ್ರತಿಯೊಂದು 1ನೇ ವರ್ಷ, 2ನೇ ವರ್ಷ, 3, 4ನೇ ವರ್ಷದ ಪ್ರತಿ ಸ್ಟೆಪ್ ಅನ್ನು ಕೂಡ ತಾವು ನೋಡಿದಿರಿ, ಹೇಗೆ ಬದಲಾಗ್ತಾ ಇದ್ದಾರೆ ವಿದ್ಯಾರ್ಥಿಗಳು ಅಂತ ಹೇಳಿ ತಮಗೆ ಹೇಗೆ ಅನಿಸ್ತಾ ಇದೆ? ಹೇಗೆ ಆ ವಿದ್ಯಾರ್ಥಿಗಳು ತಯಾರಾಗ್ಲಿಕ್ಕೆ ತಮ್ಮ ಒಂದು ಶಿಕ್ಷಣ ಸಂಸ್ಥೆ ಕೊಡುಗೆ ಇದೆ?
ಸರ್, ತಮ್ಮ ಈ ಪ್ರಶ್ನೆ ತುಂಬಾ ಉಚಿತವಾಗಿದ್ದದ್ದು. ಅವರೆಲ್ಲರೂ ತಮ್ಮ ತಮ್ಮ ವಿಭಾಗದ ಆಸ್ಪಿರೇಷನ್ ಅನ್ನ ಇಟ್ಕೊಂಡು ಬಂದಿದ್ದಾರೆ. ಟೆಕ್ನಿಕಲ್ ಎಜುಕೇಶನ್ ಅಲ್ಲಿ ಕೆಲವೊಂದು ಫೋಕಸ್ಡ್ ಕೀ ಆಸ್ಪೆಕ್ಟ್ಸ್ ಇದೆ. ಅಂದ್ರೆ ಕೆಲವೊಂದು ಅಂಕಿ ಅಂಶಗಳನ್ನು ಅವರು ಗಮನ ಇಟ್ಕೊಳ್ಬೇಕಾಗತ್ತೆ. ಇಂಜಿನಿಯರಿಂಗ್ ಸೀಟ್ ಸೆಲೆಕ್ಷನ್ ಮಾಡುವಾಗ ಅದಕ್ಕೆ ತಂದೇ ಆದ ಒಂದು ಸಪರೇಟ್ ಅಂಕಿ ಅಂಶಗಳು ಅದರಲ್ಲಿ ಇದೆ. ಮೊದಲನೇದಾಗಿ ಅಂದ್ರೆ ಅವರು ತಾವು ಯಾವ ಇಂಜಿನಿಯರಿಂಗ್ ವಿಭಾಗವನ್ನು ಆಯ್ಕೆ ಮಾಡ್ಕೊಳ್ಬೇಕನ್ನುವಂತಹ ಒಂದು ಗುರಿ ಏನದ ಅದನ್ನು ಅವರು ಮೊದಲು ಸ್ಪಷ್ಟಪಡಿಸಿಕೊಳ್ಬೇಕು. ಈಗ ಅದು ಎಲೆಕ್ಟ್ರಾನಿಕ್ಸ್ ಅಂಡ್ ಕಮ್ಯುನಿಕೇಶನ್ ಇಂಜಿನಿಯರಿಂಗ್ ಇರಬಹುದು ಅಥವಾ ಕಂಪ್ಯೂಟರ್ ಸೈನ್ಸ್ ಅಂಡ್ ಇಂಜಿನಿಯರಿಂಗ್ ಅಂತ ಇರಬಹುದು. ಯಾವುದೇ ವಿಭಾಗ ಇಂಜಿನಿಯರಿಂಗ್ ವಿಭಾಗ ತಗೊಂಡ್ರು ಎಲ್ಲದಕ್ಕೂ ನಮಗೆ ಉದ್ಯೋಗ ಅವಕಾಶಗಳು ಸರಿಸಮವಾಗಿ ಅವೈಲೇಬಲ್ ಇವೆ ಈಗ ಮಾರ್ಕೆಟ್ನಲ್ಲಿ. ಮಾರುಕಟ್ಟೆಯಲ್ಲಿ ವಿಧ ವಿಧವಾದಂತಹ AI ML ಅಂದ್ರೆ ನಮ್ಮ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಥವಾ ಮಷಿನ್ ಲರ್ನಿಂಗ್, ಕೃತಕ ಬುದ್ಧಿಮತ್ತೆ ಅಂತ ಏನ್ ಹೇಳ್ತೀವಿ, ಇದೆಲ್ಲಾನು ಜಾಬ್ ಅದೇ ಮಾಡುತ್ತೆ ಅಂತ ನಾವು ಇಲ್ಲಿ ಹೇಳಿಕ್ಕಾಗೋದಿಲ್ಲ. ಅದನ್ನ ಡಿಸೈನ್ ಮಾಡೋರು ಏನಿದ್ದಾರೆ ನಮ್ಮ ತಾಂತ್ರಿಕ ಕ್ಷೇತ್ರದಲ್ಲಿ ಹೆಚ್ಚಿನ ಅಂಶ ಏನು ತಮ್ಮ ಕ್ವಾಲಿಫಿಕೇಶನ್ ಮಾಡ್ಕೊಂಡಿದ್ದಾರೆ ಅವರೇ ಮಾಡ್ಬೇಕು ಅದನ್ನ. ಸೊ ನ್ಯಾಚುರಲ್ ಇಂಟೆಲಿಜೆನ್ಸ್ ಅಂದ್ರೆ ನಮ್ಮ ನೈಸರ್ಗಿಕ ಇಂಟೆಲಿಜೆನ್ಸ್ ಏನಿದೆ ಅದನ್ನೇ ಉಪಯೋಗಿಸಿಕೊಂಡು ಅವರು ಅದನ್ನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನ ಡೆವಲಪ್ ಮಾಡುವಂತ ಪ್ರಸಂಗ ಈಗ ಬಂದಿದೆ ನಮಗೆ. ಸೊ ಇದರಲ್ಲಿ ಒಂದಿಷ್ಟು ಅಂಕಿಅಂಶಗಳು ನಿಮಗೆ ಹೇಳ್ಬೇಕಂತಂದ್ರೆ, ನಾವು ಯಾವುದೇ ಸೀಟ್ ಅವರು ತಗೊಳ್ತಾರೆ, ಅವರು 4 ವರ್ಷ ಅದರಲ್ಲಿ ಕಲೀತಾರೆ ಅಂತಂದ್ರೆ ಕೈಗಾರಿಕಾ ಎಂತದು ಅವರು ಸೆಲೆಕ್ಟ್ ಮಾಡ್ಬೇಕನ್ನೋದು ಒಂದು ಇಂಪಾರ್ಟೆಂಟ್ ವಿಷಯ ಆಗ್ತದೆ ಇದರಲ್ಲಿ. ಅದ್ರ ಜೊತೆಗೆ ಹತ್ತು ಹಲವಾರು ಇನ್ಫ್ಯಾಕ್ಟ್ ಫೀಲ್ಡ್ಸ್ ಬಂದಿದೆ ಇದರಲ್ಲಿ. ಫೀಲ್ಡ್ಗಳು ಏನಂತಂದ್ರೆ ಈಗ ನಮ್ದು ಅಗ್ರಿ ಫೀಲ್ಡ್ ಇರ್ಬೋದು, ಕೃಷಿ ಕೈಗಾರಿಕೆ ಇರ್ಬೋದು, ಅಥವಾ ಮೆಡಿಸಿನ್ ಫೀಲ್ಡ್ ಇರ್ಬೋದು, ವೈದ್ಯಕೀಯ ಫೀಲ್ಡ್ ಇರ್ಬೋದು. ಸೊ ನಾವು ಎಲ್ಲೇ ಹೋದ್ರೂ ಕೊನೆಗೆ ನಮ್ ಕಡೆಯಿಂದ ಸಮಾಜಕ್ಕೆ ಏನ್ ನಾವು ರಿಟರ್ನ್ ಆಗಿ ಕೊಟ್ಟಿದ್ದೇವೆ ಅನ್ನುವಂತ ಅಂಶ ಅಷ್ಟೇ ಮ್ಯಾಟರ್ ಆಗುತ್ತೆ. ಯಾಕಂದ್ರೆ ಇಷ್ಟೆಲ್ಲ ನಮಗೆ ಸಮಾಜ ಬೆಳೆಸಿ ಕಟ್ಟಿ ನಮ್ಗೆಲ್ಲ ಇಷ್ಟೆಲ್ಲ ಸಪೋರ್ಟ್ ಸಹಕಾರ ಕೊಟ್ಟಿದೆ ಅಂತಂದ್ರೆ ನಾವು ಸಮಾಜಕ್ಕೆ ಏನ್ ಕೊಡ್ತೇವೆ ಅನ್ನುವಂತ ಒಂದು ಅಂಕಿಅಂಶ ಒಂದು ಇಂಪಾರ್ಟೆಂಟ್ ಆಗುತ್ತೆ ಈ ನಿಟ್ಟಿನಲ್ಲಿ. ಅದ್ರ ಜೊತೆಗೆ ಹೇಳ್ಬೇಕಂತಂದ್ರೆ ಇಂಜಿನಿಯರಿಂಗ್ ಮತ್ತು ಟೆಕ್ನಾಲಜಿ ಇವೆರಡು ಬಹಳ ಪ್ರಮುಖವಾದಂತ ವಿಭಾಗಗಳು ಈಗಿನ ಜನಸಾಮಾನ್ಯರಲ್ಲಿ ಅರಿವು ಮೂಡಿಸಲಿಕ್ಕೆ ಒಂದು ಇಂಪಾರ್ಟೆಂಟ್ ಕ್ಷೇತ್ರಗಳಾಗ್ಯಾವ. ಸೊ ಈ ಇಂಜಿನಿಯರಿಂಗ್ ಅನ್ನ ಹೇಗೆ ಟೆಕ್ನಾಲಜಿ ಆಗಿ ಕನ್ವರ್ಟ್ ಮಾಡಬೇಕು ಅನ್ನುವಂತಹ ಒಂದು ಪ್ರಾಯೋಗಿಕ ಕೌಶಲ್ಯತೆ ನಮ್ಮ ಮಕ್ಕಳಲ್ಲಿ ಅದನ್ನ ಮೂಡಿಸಲಿಕ್ಕೆ ನಮ್ಮಂತ ಇಂಜಿನಿಯರಿಂಗ್ ಕಾಲೇಜ್ಗಳು ಮುಂದಾಗಿ ಅದನ್ನ ಮಕ್ಕಳಲ್ಲಿ ತಯಾರು ಮಾಡಲಿಕ್ಕೆ ಒಂದು ಪ್ರಯೋಜನ ಮಾಡ್ತಾ ಇದ್ದಾರೆ. ಸೊ ಇದ್ರ ಒಟ್ಟಿಗೆ ಅವ್ರಿಗೆ ಮ್ಯಾನೇಜರಿಯಲ್ ಸ್ಕಿಲ್ಸ್ ಅನ್ನುವಂತ ಒಂದು ಆಟಿಟ್ಯೂಡ್ ಕೂಡ ಇಂಥ ಎಲ್ಲ ಕ್ಷೇತ್ರಗಳು ಕಲಿಸ್ತಾ ಇದ್ದಾವೆ. ಸೊ ಇದರಿಂದ 4 ವರ್ಷದಲ್ಲಿ ಅವರು ಬೆಳವಣಿಗೆ ಕಂಡು ಅವ್ರಿಗೆ ಇಂಥದೆಲ್ಲ ಜಾಬ್ಸ್ ನೀವು ಹೇಳಿದ್ರೆ ಹೈಲಿ ಪೇಡ್ ಜಾಬ್ ಏನಿದೆ ಅಲ್ಲ, ಅದರಲ್ಲಿ ಸೇರ್ಲಿಕ್ಕೆ ಅನುಕೂಲ ಆಗ್ತದಂತ ನನ್ನ ಅಭಿಪ್ರಾಯ.
ಪ್ರೊಫೆಸರ್ ವಿ.ಎ. ಕುಲಕರ್ಣಿ ಅವರು, ಈಗ ನೋಡಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಮಹೇಂದ್ರ ದೀಕ್ಷಿತ್ ಅವರು ಹೇಳ್ತಾ ಇದ್ರು. ಅಂದ್ರೆ ಈಗ ನೋಡ್ರಿ, ಬೃಹತ್ತಾದ ಕೆಲಸಗಳನ್ನ ಕ್ಷಣದಲ್ಲಿ ಮಾಡುವಂತಹ ಒಂದು ಸಾಧ್ಯತೆ ಇದೆ. ಮೊನ್ನೆ ಆಪರೇಷನ್ ಸಿಂಧೂರಲ್ಲಿ ನಮ್ಮ ಬ್ರಹ್ಮೋಸ್ ಕ್ಷಿಪಣಿಗಳು ಮಾಡಿದಂತಹ ಒಂದು ಚಮತ್ಕಾರ ನೋಡಿದ್ರು. ಅಂದ್ರೆ ಹೇಗೆ ಮೇಕ್ ಇನ್ ಇಂಡಿಯಾ ಇಷ್ಟು ಯಶಸ್ವಿಯಾಗಲಿಕ್ಕೆ ಕಾರಣ ತಂತ್ರಜ್ಞರ ಕೊಡುಗೆನೆ ಬಹಳ ಪ್ರಮುಖವಾಗಿರುವಂತಹದ್ದು. ಈಗ ಕೌಶಲ್ಯ ಭರಿತರಾಗಿ ನಾವು ಮುಂದೆ ಹೋದಾಗ ಹೇಗೆ ತಾಂತ್ರಿಕ ಶಿಕ್ಷಣ ಪಡೆದಂತಹ ವಿದ್ಯಾರ್ಥಿಗಳು ತಾಂತ್ರಿಕೇತರ ವಿದ್ಯಾರ್ಥಿಗಳಿಗಿಂತ ಹೇಗೆ ಬೇರೆಯಾಗಿ ನಿಲ್ತಾರೆ, ತಮ್ಮ ಒಂದು ಅನುಭವ?
ಸೊ ಪ್ರಾಯಶಃ UPSC ಈಗ ಸದ್ಯಕ್ಕೆ ಅನೌನ್ಸ್ ಆದ ರಿಸಲ್ಟ್ ಅನ್ನು ಅಥವಾ ನಮ್ಮ KPSC toppers list ನೋಡಿದಾಗ ಹೆಚ್ಚಿನ ವಿದ್ಯಾರ್ಥಿಗಳು ತಾಂತ್ರಿಕ ಶಿಕ್ಷಣ ಪಡೆದವರಾಗಿರ್ತಾರೆ ಅಥವಾ ಮೆಡಿಕಲ್ ಶಿಕ್ಷಣ ಪಡೆದವರಾಗಿರ್ತಾರೆ. ಇದರಲ್ಲಿ ಬೇಸಿಕಲಿ ಒಂದು ಏನು ಬರ್ತಂತಂದ್ರೆ ಅವರ ಅನಾಲಿಟಿಕಲ್ ಪವರ್, ವಿಶ್ಲೇಷಣಾ ಸಾಮರ್ಥ್ಯ ಅಂತ ನಾವಂತೇವೆ, ಅದು ನಮ್ಮ ತಾಂತ್ರಿಕ ವಿದ್ಯಾರ್ಥಿಗಳಲ್ಲಿ ಹೆಚ್ಚಿರ್ತದೆ compare to other conventional course students. So ನೀವು ಮೊದಲೊಂದು ಪ್ರಶ್ನೆ ಕೇಳಿದ್ರೆ ವಿದ್ಯಾರ್ಥಿಗಳಲ್ಲಿ ಯಾವ ತರ ನೀವು ತಾಂತ್ರಿಕ ಕೌಶಲ್ಯವನ್ನು ಡೆವಲಪ್ ಮಾಡ್ತಾ ಇದ್ರೆ 4 ವರ್ಷ ನಿಮ್ಮ ಕಾಲೇಜಿನಲ್ಲಿ ಅಂತ. ಪ್ರಥಮ ವರ್ಷದಲ್ಲಿ ವಿದ್ಯಾರ್ಥಿಗಳು ಬಂದಾಗ ಸಿಲೆಬಸ್ ಹೆಚ್ಚು ಕಡಿಮೆ ಕಾಮನ್ ಇರ್ತದೆ ಎಲ್ಲರಿಗೂ. ಆಮೇಲೆ ಇತ್ತೀಚೆಗೆ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ ಏನ್ ಮಾಡಿದೆ ಅಂತಂದ್ರೆ ಕೆಲವೊಂದು ಸಬ್ಜೆಕ್ಟ್ಗಳಲ್ಲಿ, ಉದಾಹರಣೆಗಾಗಿ ಮ್ಯಾಥಮೆಟಿಕ್ಸ್ ಇರ್ಬೋದು, ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಸಬ್ಜೆಕ್ಟ್ ಇರ್ಬೋದು, ಕೆಮಿಸ್ಟ್ರಿ ಸಬ್ಜೆಕ್ಟ್ ಇರ್ಬೋದು, ಈ ಸಬ್ಜೆಕ್ಟ್ಗಳಲ್ಲಿ ಫಾರ್ಮುಲಾ ಬುಕ್ ಅನ್ನ ವಿಶ್ವವಿದ್ಯಾನಿಲಯ ಪ್ರಿಂಟ್ ಮಾಡಿ ಪರೀಕ್ಷೆಗಳಲ್ಲಿ ವಿದ್ಯಾರ್ಥಿಗಳನ್ನು ಬಳಸಲಿಕ್ಕೆ ಪರವಾನಗಿ ನೀಡಿದೆ. ಇದರ ಉದ್ದೇಶ ಏನಂತಂದ್ರೆ ವಿದ್ಯಾರ್ಥಿಗಳು ತಮ್ಮ ಸಮಯವನ್ನ ಫಾರ್ಮುಲಾ ಬಾಯ್ಪಟ್ ಮಾಡೋದ್ರಲ್ಲಿ ಕಳೆಯದೆ ಅದರ ಅಪ್ಲಿಕೇಶನ್ಸ್ ಅಂತ ನಾವೇನಂತೇವೆ ಅದ್ರ ಬಗ್ಗೆ ಹೆಚ್ಚಿಗೆ ಶ್ರಮ ವಹಿಸಬೇಕಂತ ಈ ಒಂದು ಹಂತ ಕೈಗೊಂಡಿದೆ. ಇದಲ್ಲದೆ ನಮ್ಮ ಮಹಾವಿದ್ಯಾಲಯದಿಂದ ಪ್ರಥಮ ವರ್ಷದಲ್ಲಿ ವಿದ್ಯಾರ್ಥಿಗಳಿಗೆ ಪ್ರಾಜೆಕ್ಟ್ ಅನ್ನು ಕೊಡ್ತಾ ಇದ್ದೇವೆ. ಈ ಪ್ರಾಜೆಕ್ಟ್ ಮೂಲಕ ಹೊಸ ಹೊಸ ತಂತ್ರಜ್ಞಾನವನ್ನು ಹೇಗೆ ಅದನ್ನು ಅನುಷ್ಠಾನಗೊಳಿಸಬೇಕು ಅದರ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಒಂದು ಐಡಿಯಾ ಬರ್ತದೆ. ಸಾಂಘಿಕ ಶಕ್ತಿ ಅಂತ ನಾವೇನಂತೇವೆ, ಸಂಘದಲ್ಲಿ ಒಂದು ಗ್ರೂಪ್ ನಲ್ಲಿ ಕೂತು ಹೇಗೆ ಕೆಲಸ ಮಾಡಬೇಕನ್ನೋ ಅದನ್ನು ಬೆಳೀತದೆ. ಇದಷ್ಟಲ್ಲದೆ ಸೆಕೆಂಡ್ ಇಯರ್ ನಿಂದ ಸ್ಕಿಲ್ ಟ್ರೈನಿಂಗ್ ಅಂತ ಕೊಡ್ತಾ ಇದ್ದೀವಿ ಹುಡುಗರಿಗೆ. ಸ್ಕಿಲ್ ಟ್ರೈನಿಂಗ್ ಅಂದ್ರೆ ಸಾಫ್ಟ್ ಸ್ಕಿಲ್ ಟ್ರೈನಿಂಗ್ ಆಗಿರ್ಬೋದು, ಇಂಟರ್ವ್ಯೂನಲ್ಲಿ ಹೇಗೆ ಮಾತಾಡಬೇಕು, ಕಮ್ಯುನಿಕೇಶನ್ ಹೆಂಗಿರಬೇಕು. ಯಾಕಂದ್ರೆ ನಮ್ಮೊಂದು ವಿದ್ಯಾರ್ಥಿಗಳಲ್ಲಿ ನಾವು ನೋಡಿದ ಪ್ರಕಾರ ತಾಂತ್ರಿಕವಾಗಿ ಬಹಳ ಇವರು ಮುಂದುವರೆದಿದ್ರು, ಕೆಲವು ಸಲ ಇಂಟರ್ನಲ್ಲಿ ಮಾತಾಡಲಿಕ್ಕೆ ಸ್ವಲ್ಪ ಹೆಚ್ಚು ಕಡಿಮೆ ಸಂಕೋಚ ಪಡ್ತಾರೆ. ಸೊ ಈ ಒಂದು ನಿಟ್ಟಿನಲ್ಲಿ ಅವರ ಇಂಗ್ಲಿಷ್ ಕಮ್ಯುನಿಕೇಶನ್ ಸ್ಕಿಲ್ ಅನ್ನು ಹೇಗೆ ಇಂಪ್ರೂವ್ಮೆಂಟ್ ಮಾಡಬೇಕು, ಇದನ್ನ ನಾವು ಸೆಕೆಂಡ್ ಇಯರ್ ಹಂತದಲ್ಲಿ ನಮ್ಮ ಮಹಾವಿದ್ಯಾಲಯದಲ್ಲಿ ಸ್ಟಾರ್ಟ್ ಮಾಡ್ತೇವೆ. ಹೀಗಾಗಿ ವಿದ್ಯಾರ್ಥಿಗಳು ದ್ವಿತೀಯ ವರ್ಷ, ತೃತೀಯ ವರ್ಷ ಬಂದಾಗ ಆಮೇಲೆ ಫ್ರೀಕ್ವೆಂಟ್ ಆಗಿ ಅಂದ್ರೆ ಮೇಲಿನ ಮೇಲೆ ಇಂಡಸ್ಟ್ರಿಯಲ್ ವಿಸಿಟ್, ಅಂದ್ರೆ ವಿದ್ಯಾರ್ಥಿಗಳಿಗೆ ಇಂಡಸ್ಟ್ರಿ ಒಳಗೆ ಯಾವ ತರ ಕೆಲಸ ಮಾಡ್ತಾರೆ, ಸ್ಟ್ಯಾಂಡರ್ಡ್ಸ್ ಏನಿರ್ತದೆ, ಸೇಫ್ಟಿ ಏನೇನು ತಗೊಳ್ತಾರೆ ಅವರು, ಟೆಕ್ನಾಲಜಿಯನ್ನು ಉಪಯೋಗ ಮಾಡ್ತಾ ಇರ್ತಾರೆ, ಇದನ್ನೆಲ್ಲ ವಿವಿಧ ಇಂಡಸ್ಟ್ರಿಗಳಿಗೆ, ಕೈಗಾ ನ್ಯೂಕ್ಲಿಯರ್ ಪ್ಲಾಂಟ್ ಇರಬಹುದು ಅಥವಾ ಇವನ್ ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿರೋ ಸಣ್ಣ ಸಣ್ಣ ಕೈಗಾರಿಕೆಗಳಿಗೆ ಅಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಮೇಲಿನ ಮೇಲೆ ಕಳಿಸಿದಾಗ ವಿದ್ಯಾರ್ಥಿಗಳಿಗೆ ಒಂದು ಕೈಗಾರಿಕಾ ಕ್ಷೇತ್ರದಲ್ಲಿ ಏನೇನು ಪ್ರಾಕ್ಟೀಸ್ ನಡೀತಾ ಇದೆ ಅದ್ರ ಬಗ್ಗೆ ಅರಿವು ಬರ್ತದೆ. ಆಮೇಲೆ ಥರ್ಡ್ ಇಯರ್ ನಲ್ಲಿ ಮಿನಿ ಪ್ರಾಜೆಕ್ಟ್ ಅಂತ ಮಾಡ್ತಾರೆ. ಫೈನಲ್ ಇಯರ್ ಬಂದಾಗ ಒಂದು 6 ತಿಂಗಳ ಕಾಲದ ಮೇಜರ್ ಪ್ರಾಜೆಕ್ಟ್ ಅಂತ ಮಾಡ್ತಾರೆ. ಇವೆಲ್ಲ ಕೂಡಿ ವಿದ್ಯಾರ್ಥಿಗಳಲ್ಲಿ ಬೇಕಾದ ಒಂದು ಸ್ಕಿಲ್, ಟೆಕ್ನಿಕಲ್ ಸ್ಕಿಲ್ ಆಗಿರ್ಬೋದು, ಕಮ್ಯುನಿಕೇಶನ್ ಸ್ಕಿಲ್ ಆಗಿರ್ಬೋದು, ಅಥವಾ ಬೇರೆ ಯಾವುದೇ ರೀತಿಯ ಒಂದು ಸ್ಕಿಲ್ ಅನ್ನು ತಯಾರಾಗಿ ವಿದ್ಯಾರ್ಥಿಗಳು ಕಾನ್ಫಿಡೆಂಟ್ ಇಂದ ಫೈನಲ್ ಇಯರ್ ಮುಗಿದ ಮೇಲೆ ಅವರು ಒಂದು ನೌಕರಿ ಸೇರ್ಲಿಕ್ಕೆ ತಯಾರಾಗ್ತಾರೆ ಅಥವಾ ಒಂದು ಉದ್ಯೋಜಕರಾಗಿ ತಮ್ಮದೊಂದು ಸ್ವಂತ ಒಂದು ಉದ್ಯಮ ಪ್ರಾರಂಭ ಮಾಡಿ ಇನ್ನೊಂದು 10 ಹಲವು ಜನರಿಗೆ ಉದ್ಯೋಗ ಕೊಡುವ ನಿಟ್ಟಿನಲ್ಲಿ ಅವರು ಪ್ರಯತ್ನವನ್ನ ಮಾಡ್ತಾ ಇರ್ತಾರೆ.
ಪ್ರೊಫೆಸರ್ ವಿ.ಎ. ಕುಲಕರ್ಣಿ ಅವರೇ, ನೀವು ತಾವು ಹೇಳ್ತಾ ಇರೋದು ಅಂದ್ರೆ ಈಗ ನೋಡ್ರಿ, ಆಲಯ ಗಣಿತ ಪ್ರಯೋಗಾಲಯ ಅಂತ ಒಂದನ್ನ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಈ ಇಂಜಿನಿಯರಿಂಗ್ ಓದೋರಿಗೆ ಒಂದು ಅಪ್ಟಿಟ್ಯೂಡ್ ಇರ್ತದೆ, ಅಂದ್ರೆ ಒಂದು IQ ಯಾವುದೋ ಪರೀಕ್ಷೆಯನ್ನು ಪಾಸ್ ಮಾಡ್ಲಿಕ್ಕೆ.
ಹೌದು,
ಎಷ್ಟೋ ಜನ ಇಂಜಿನಿಯರಿಂಗ್ ಮಾಡಿದ ವಿದ್ಯಾರ್ಥಿಗಳು ಇವತ್ತು ಯಶಸ್ವಿಯಾಗಿ ಬ್ಯಾಂಕ್ ಅಲ್ಲಿದ್ದಾರೆ, ಯಾವ ವಿಭಾಗದಲ್ಲಿ ಕೂಡ ಯಶಸ್ವಿ ಆಗ್ತಾರೆ ಅವರು. ನೀವು ಹೇಳಿದ ಮಾತುಗಳು ಬಹಳ ಸೂಕ್ತವಾಗಿರುವಂತದ್ದು. ಅಂದ್ರೆ ಎಲ್ಲವನ್ನೂ ಕೂಡ ಆಸಕ್ತಿದಾಯಕವಾಗಿ ಕಲಿತು ಯಾವುದೇ ಸವಾಲು ಬಂದರೂ ಎದುರಿಸುವಂತ ಚಾಕಚಕ್ಯತೆಯನ್ನು ಅವ್ರು ಪಡಿತಾರೆ.
ನಿಜ.
ಡಾಕ್ಟರ್ ಮಹೇಂದ್ರ ದೀಕ್ಷಿತ್ ಅವರೇ, ಈಗ ನೋಡ್ರಿ, ಒಂದು ಐಡಿಯಾ ಎಷ್ಟು ಇಂಪಾರ್ಟೆಂಟ್ ಅಲ್ರಿ. ಯಾಕಂತೀವಿ ಅಂತಂದ್ರೆ ಒಂದು ಒಂದು ವಿಚಾರ ಏನಿದೆ ಅಲ್ಲ, ತಂತ್ರಜ್ಞಾನ, ಸಾಫ್ಟ್ವೇರ್, ಒಂದು ಫಾರ್ಮುಲಾ, ಈಗ ಒಂದು ಲ್ಯಾಂಗ್ವೇಜ್ ಗಳು ಉಪಯೋಗ ಮಾಡಿಕೊಂಡು ಫ್ಲೋ ಚಾರ್ಟ್ ಎಲ್ಲ ಹಾಕಿ ನಾವು ಅಂದ್ರೆ ನಾವು ಕಂಪ್ಯೂಟರ್ ಸೈನ್ಸ್ ನಾವು ಕಲಿತಿದ್ದೀವಿ. ಆ ಕಂಪ್ಯೂಟರ್ ಸೈನ್ಸ್ ಇವತ್ತು ಎಲ್ಲರೂ ಯಾವುದೇ ವಿಭಾಗ, ಮೆಡಿಕಲ್ ವಿದ್ಯಾರ್ಥಿಗಳಿಗೂ ಕೂಡ ಗಣಿತ ಬೇಕು ಅನ್ನೋದು ಇದಕ್ಕೆ ನಾ ಹೇಳೋದು. ಅಂದ್ರೆ ಅಲ್ಲಿ ಕಂಪ್ಯೂಟರ್ ಇಲ್ಲದೇನೆ ಯಾವುದು ಇದಿಲ್ಲ, ಕಂಪ್ಯೂಟರ್ ತಂತ್ರಜ್ಞಾನವಿಲ್ಲದೆ ಇವತ್ತು ಯಾವುದು ನಡೆಯೋಗಿಲ್ಲ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬೇರೆ ಈಗ ಬರ್ತಾ ಇದೆ, ಅಂದ್ರೆ ರೋಬೋಟ್ಗಳ ಕಾಲ ಶುರು ಆಗ್ತಾ ಇದೆ. ಈ ನಿಟ್ಟಿನೊಳಗ ಹೇಗೆ ಈ ತಾವು ಎಲೆಕ್ಟ್ರಾನಿಕ್ಸ್ ಅಂಡ್ ಕಮ್ಯುನಿಕೇಶನ್ ಒಳಗೆ ತಾವು ಸಿದ್ಧಹಸ್ತರು, ವಿದ್ಯಾರ್ಥಿಗಳನ್ನು ತಯಾರು ಮಾಡ್ತಾ ಇದ್ರಿ. ಎಲೆಕ್ಟ್ರಾನಿಕ್ಗಳು ಅಥವಾ ಈ ಕಮ್ಯುನಿಕೇಶನ್ ಸ್ಕಿಲ್ಸ್ ಬೆಳೆಯೋದ್ರ ಜೊತೆಗೆ ಕಂಪ್ಯೂಟರ್ ಸೈನ್ಸ್ ಕೂಡ ಅದರ ಒಂದು ಭಾಗವಾಗಿ ಬರ್ತದೆ. ಯಾಕೆ ಎಷ್ಟು ಸಾಕಷ್ಟು ತಾಂತ್ರಿಕ ವಿಭಾಗಗಳಲ್ಲಿ ಓದಂತ ವಿದ್ಯಾರ್ಥಿಗಳು ಕಂಪ್ಯೂಟರ್ ಸೈನ್ಸ್ಗೆ ನಾವು ವಾಲುವುದನ್ನ, ಕಂಪ್ಯೂಟರ್ ಸೈನ್ಸ್ ವಿಭಾಗಕ್ಕೆ ಹೋಗೋದನ್ನ ನಾವು ನೋಡಿದೀವಿ. ಯಾಕೆ ಹಿಂಗಾಗ್ತಾ ಇದೆ ಅಂದ್ರೆ ಗಣಕ ತಂತ್ರಜ್ಞಾನ ಅಷ್ಟು ಬೇಡಿಕೆ ಉಳ್ಳದ್ದಾಗಿದೆ ಹೇಗೆ?
ಈಗಿನ ಕಾಲಮಾನದಲ್ಲಿ ಟೀಚಿಂಗ್ ಲರ್ನಿಂಗ್ ಪ್ರೊಸೆಸ್ ಅನ್ನೋದೇನಿದೆಯಲ್ಲ, ಅದು ಸ್ವಲ್ಪ ಬದಲಾವಣೆ ಆಗಿದೆ. ಕನ್ವೆನ್ಷನಲ್ ಟೀಚಿಂಗ್ ಲರ್ನಿಂಗ್ ಪ್ರೊಸೆಸ್ ಏನಿತ್ತು ಅಂದ್ರೆ, ನಮ್ಮ ಗುರುಗಳು ನಮಗೆ ಹೇಗೆ ಕಲಿಸ್ತಿದ್ರು, ಪಾಠ ಮಾಡ್ತಿದ್ರು, ಅದು ಈಗ ನಮ್ಮ ಮಕ್ಕಳಿಗೆ ನಾವೇನ್ ಕಲಿಸ್ತಾ ಇದೀವಿ ಅದು ಒಂದ್ ಸ್ವಲ್ಪ ಬದಲಾವಣೆ ಆಗಿದೆ. ಅದು ಹೇಗೆ ಬದಲಾವಣೆ ಆಗಿದೆ ಅಂತಂದ್ರೆ, ನಾವು ಈಗ ಪ್ರಾಜೆಕ್ಟ್ ಬೇಸ್ಡ್ ಟೀಚಿಂಗ್ ಲರ್ನಿಂಗ್ ಅಂತ ಕಾನ್ಸೆಪ್ಟ್ ಯೂಸ್ ಮಾಡ್ತಾ ಇದ್ದೇವೆ. ಅಂದ್ರೆ ಪ್ರಾಯೋಗಿಕವಾಗಿ ಅವರಿಗೆ ನಾವು ಕಲಿಸೋದು. ಅದು ಹೇಗಿರುತ್ತಂದ್ರೆ, ಅದು ಸಾಫ್ಟ್ವೇರ್ ಇಂಪ್ಲಿಮೆಂಟೇಷನ್ ಬರುತ್ತೆ ಅದರಲ್ಲಿ, ಆಮೇಲೆ ಹಾರ್ಡ್ವೇರ್ ಇಂಪ್ಲಿಮೆಂಟೇಷನ್ ಬರುತ್ತೆ. ಈಗ ಎಲೆಕ್ಟ್ರಾನಿಕ್ಸ್ ಅಂಡ್ ಕಮ್ಯುನಿಕೇಶನ್ ಇಂಜಿನಿಯರಿಂಗ್ ಅಂತಂದ್ರೆ ಬರೀ ಎಲೆಕ್ಟ್ರಾನಿಕ್ಸ್ ಇಕ್ವಿಪ್ಮೆಂಟ್ ನಿಂದನೇ ನಾವು ಎಲ್ಲಾ ಪ್ರಾಜೆಕ್ಟ್ ಗಳನ್ನ ತಯಾರು ಮಾಡ್ತೀವಿ ಅನ್ನೋದು ಇರುವುದಿಲ್ಲ. ಅದರಲ್ಲಿ ಸಾಫ್ಟ್ವೇರ್ ಇಂಟೆಲಿಜೆನ್ಸ್ ಇರೋದ್ರಿಂದ ಗಣಕಯಂತ್ರದ ಪ್ರಯೋಜನಗಳು ಅದರಲ್ಲಿ ಈಕ್ವಲ್ ಆಗಿ ಬ್ಲೆಂಡ್ ಆಗಿರುತ್ತೆ. ಇದರಲ್ಲಿ ಪ್ರಾಜೆಕ್ಟ್ ಬೇಸ್ಡ್ ಟೀಚಿಂಗ್ ಲರ್ನಿಂಗ್ ನಲ್ಲಿ ವಿದ್ಯಾರ್ಥಿಗಳು ಹೆಚ್ಚಿನ ಆಸಕ್ತಿ ತೋರಿ ತಮ್ಮ ಕೈಯಲ್ಲಿನೇ ಆ ಪ್ರಾಜೆಕ್ಟ್ ಅನ್ನು ಮಾಡಿ ಅದರಲ್ಲಿ ಏನಾದರೂ ಲೋಪದೋಷಗಳು ಬಂದ್ರೆ ಅದನ್ನು ಹೇಗೆ ಸರಿಪಡಿಸೋದು, ಅದು ಒಂದು ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗ್ ಆಗಿ ಪರಿವರ್ತನೆ ಆಗ್ತಾ ಇದೆ. ಸೊ ಹೀಗೆ ವಿದ್ಯಾರ್ಥಿಗಳ ಆಸಕ್ತಿ ಪಠ್ಯಕ್ರಮದಲ್ಲಿ ಏನು ಅನುವಾದಿಸದಂತ ಪುಸ್ತಕಗಳ ಬಗ್ಗೆ ಏನು ನಾಲೆಜ್ ಇರುತ್ತೆ, ಅದರ ಹೊರತು ಅದಕ್ಕಿಂತ ಅಧಿಕೃತವಾಗಿ ಪ್ರಾಯೋಗಿಕ ಪ್ರಾಜೆಕ್ಟ್ಸ್ ಗಳಲ್ಲಿ ಅವ್ರಿಗೆ ಕಲೀಲಿಕ್ಕೆ ಹೆಚ್ಚಿನ ಅನುಕೂಲ ಆಗ್ತಾ ಇದೆ. ಈಗ ಒಂದ್ ಎರಡ್ ಮೂರು ಉದಾಹರಣೆ ಹೇಳಬೇಕು ತಮಗೆ ಅಂತಂದ್ರೆ, ತುಳಸಿ ಗಿಡ.
ಓಕೆ.
ಈಗ ನಮ್ಮ ಮನೆಯಲ್ಲೆಲ್ಲರೂ ನಾವು ತುಳಸಿ ಗಿಡ ಬೆಳೆಸ್ತೇವೆ. ಯಾಕೆಂದ್ರೆ ನಮ್ಮ ಅಜ್ಜನ ಕಾಲದಿಂದನೂ ನಮ್ಗೆ ಅದು ರೂಢಿಯಲ್ಲಿ ಬಂದಿದೆ, ತುಳಸಿ ಮರ, ತುಳಸಿ ಗಿಡನ ನಾವು ಹಚ್ಚಬೇಕು ಅಂತ ಹೇಳಿ. ತುಳಸಿ ಗಿಡ ಹಚ್ಚುವುದ್ರಲ್ಲಿ ಉದ್ದೇಶ ಏನಂತಂದ್ರೆ, ಅದು ತುಳಸಿ ಅನ್ನುವ ಒಂದು ದೇವತೆಯನ್ನು ನಾವು ಪೂಜಿಸ್ತಿದ್ವಿ, ಈಗೂ ಪೂಜಿಸ್ತೇವೆ. ಏಕೆ ಅಂತಂದ್ರೆ ಅದು ನಮಗೆ ಆಕ್ಸಿಜನ್ ಡೇ ಟೈಮ್ ನಲ್ಲಿನೂ ಕೊಡುತ್ತೆ, ನೈಟ್ ಟೈಮ್ ನಲ್ಲಿನೂ ಈಕ್ವಲ್ ಕೊಡುತ್ತೆ. ಸೊ ಅದರ ಹಿಂದೆ ನಮ್ದು ವೈಜ್ಞಾನಿಕ ಕಾರಣಗಳಿವೆ. ವೈಜ್ಞಾನಿಕ ಕಾರಣಗಳನ್ನು ಅರ್ಥ ಮಾಡಿಕೊಂಡು ಮಕ್ಕಳಲ್ಲಿ ನಾವು ತುಳಸಿ ಏಕೆ ಹಚ್ಚಬೇಕು, ನಮ್ಮ ಮನೆಯ ಹತ್ರ ಯಾಕೆ ಪೂಜೆ ಮಾಡಬೇಕು ಅನ್ನುವಂತ ಒಂದು ನಿದರ್ಶನಗಳನ್ನು ನಾವು ಅವರಿಗೆ ಹೇಳಿಕೊಟ್ರೆ ಟೆಕ್ನಾಲಜಿಕಲಿ, ತಾಂತ್ರಿಕವಾಗಿ ಅವರು ಅದನ್ನ ಅರಿವು ಮಾಡಿಕೊಂಡು ಮತ್ತೆ ಸಮಾಜದಲ್ಲಿ ಇದರ ಕಳಕಳಿಯನ್ನ ಅವರು ಹೇಳ್ಕೊಡ್ಲಿಕ್ಕೆ ಆಗುತ್ತೆ ಅಂತ ನಂದೊಂದು ಅಭಿಪ್ರಾಯ.
ಸೊ ಈ ತುಳಸಿ ಗಿಡದ ಮಹತ್ವ, ಈಗ ಆಕ್ಸಿಜನ್ ಅದ್ ನಾನು ಹೇಳಿದೆ, ಅದನ್ನ ಹೇಗೆ ಮೆಜರ್ ಮಾಡಬೇಕು, ಅದನ್ನ ಹೇಗೆ ನಾವು ಅಳತೆ ಮಾಡಬೇಕು ಅನ್ನುವಂತ ತಂತ್ರಜ್ಞಾನವನ್ನ ನಮ್ಮ ಮಕ್ಕಳಿಗೆ ನಾವು ಹೇಳಿಕೊಟ್ರೆ ಅವರಿಗೆ ತಂತ್ರಜ್ಞಾನದ ಮಹತ್ವನೂ ಅವರಿಗೆ ಗೊತ್ತಾಗುತ್ತೆ. ಅದರಿಂದ ಆಮೇಲೆ ತುಳಸಿ ಮರವನ್ನ, ಗಿಡವನ್ನ ಎದಕ್ಕೆ ನಾವು ನಮ್ಮ ಮನೆ ಹತ್ರ ಹಚ್ಚಿ ಅದನ್ನ ಪೂಜಿಸಬೇಕು ಅನ್ನುವಂತ ಒಂದು ಒಂದು ನಿದರ್ಶನ ಅವ್ರಿಗೆ ಈ ಮೂಲಕ ದೊರೀತದಂತ ಹೇಳಿ ನನಗನ್ನಿಸ್ತದ. ಹಿಂಗಾಗಿ ಮಕ್ಕಳು ಹೆಚ್ಚಿನ ತಂತ್ರಾಂಶಗಳನ್ನು ಅವರು ಅರ್ಥ ಮಾಡಿಕೊಂಡು, ಈಗೇನು ಕಂಪ್ಯೂಟರ್ ಗಣಕಯಂತ್ರ ಅಂತೀರಿ ಅಥವಾ ಎಲೆಕ್ಟ್ರಾನಿಕ್ಸ್ ಮೀಡಿಯಾ ಅಂತೀರಿ, ಕಮ್ಯುನಿಕೇಶನ್ ಅಂತೀರಿ, ಅದನ್ನ ಅವರು ಹೆಚ್ಚಿನ ಹೆಚ್ಚು ಕಲಿತು ಅವರಿಗೆ ಉದ್ಯೋಗ ಅವಕಾಶಗಳು ಕೂಡ ಹೆಚ್ಚಾಗ್ತಾ ಇದಾವ ಅಂತ ಅನಿಸ್ತದೆ.
ನಮ್ದು ಸನಾತನ ಸಂಸ್ಕೃತಿ ಇರುವಂತದ್ದು ಭಾರತ, ಸಾಂಸ್ಕೃತಿಕ ಮೆರುಗು ಇರುವಂತಹ ವಿದ್ಯಾರ್ಥಿಗಳು ಅಂದ್ರೆ ಖಂಡಿತವಾಗಿ ಕೂಡ ತಾಂತ್ರಿಕ ವಿಭಾಗದಲ್ಲಿ ಕೂಡ ಮುಂದುವರಿತಾರೆ ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳಿದೆ. ಅಂದ್ರೆ ನಾವು ನಮ್ಮ ಸಂಸ್ಕೃತಿಯನ್ನು ನಾವು ಬಿಟ್ಕೊಡ್ದೇನೆ ಅದರ ಮೂಲಕ ನಾವು ಕಲಿಯುವಂತದ್ದು. ಇವತ್ತು ನೋಡ್ರಿ, ಸಾಕಷ್ಟು ಮೂಢನಂಬಿಕೆಗಳಿದೆ ಗ್ರಾಮೀಣ ಭಾಗದೊಳಗೆ, ಈಗ ಕಡಿಮೆ ಆಗ್ತಾ ಇದೆ. ವಿದ್ಯಾವನನ್ನು ಹೊರಗೆ ಹಚ್ಚಿ ಅದನ್ನು ನೋಡೋರು ಇರುವುದಿಲ್ಲ. ಹೀಗಾಗಿ ಸಾಕಷ್ಟು ಜನ ಅದಕ್ಕೆ ಬಲಿಯಾಗ್ತಾರೆ ಮತ್ತು ಅದೇ ಒಂದು ಸತ್ಯ ಅಂತ ಅನ್ಕೋತಾರೆ. ಈ ತಾವು ಜನಸಾಮಾನ್ಯರಿಗಾಗಿ ತಂತ್ರಜ್ಞಾನ ಮಾಡ್ತಾರೆ ಪ್ರೊಫೆಸರ್ ವಿ ಎ ಕುಲಕರ್ಣಿ ಅವರು.
ಹೌದು.
ಅಂದ್ರೆ ಇದರ ಅಗತ್ಯತೆ ಎಷ್ಟಿದೆ, ಆಮೇಲೆ ಮುಖ್ಯವಾಗಿ ತಂತ್ರಜ್ಞರ ಮೂಲಕವಾಗಿ ಈ ಒಂದು ಜನಸಾಮಾನ್ಯರಿಗೆ ತಂತ್ರಜ್ಞಾನ ಹೇಳ್ಕೊಟ್ಟಾಗ ಜನಸಾಮಾನ್ಯರಲ್ಲಿ ಒಂದು ಸಾಮಾನ್ಯ ಕೆಲವೊಂದಿಷ್ಟು ನೋಡ್ರಿ, ನಮ್ಮ ಮನೆಯೊಳಗೆ ಕೆಲವೊಂದು ಫೀಸ್ ಹೋತಂದ್ರೆ ನಾವು ಹಾಕ್ಲಿಕ್ಕೆ ನಾವು ಕಲಿದ್ರೆ ಒಳ್ಳೇದದು. ಅಂದ್ರೆ ಸಣ್ಣ ಸಣ್ಣ ವಿಷಯಗಳನ್ನ, ತಾಂತ್ರಿಕ ವಿಷಯಗಳನ್ನ ನಮ್ಮಷ್ಟ ನಾವೇ ಸ್ವಾವಲಂಬನೆ ಗಳಿಸಿ ಮಾಡ್ಲಿಕ್ಕೆ ಸಾಧ್ಯ ಆದ್ರೆ ಖಂಡಿತವಾಗಿ ಕೂಡ ಅದು ಒಂದು ನಮ್ಮೆಲ್ಲ ಆತ್ಮವಿಶ್ವಾಸ ತರ್ತದ ಮತ್ತು ಯಶಸ್ವಿ ಜೀವನಕ್ಕೆ ಒಂದು ಬುನಾದಿಯನ್ನು ಹಾಕಿಕೊಡ್ತದೆ. ಆ ನಿಟ್ಟಿನೊಳಗೆ ಜನಸಾಮಾನ್ಯರಲ್ಲಿ ತಂತ್ರಜ್ಞಾನದ ಅವಶ್ಯಕತೆ ಎಷ್ಟಿದೆ ಅಂತ ಹೇಳ್ತೀರಿ ಪ್ರೊಫೆಸರ್ ವಿ ಕುಲಕರ್ಣಿ ಅವರು?
ಈಗ ಭಾರತ 100 ವರ್ಷಗಳ ಸ್ವಾತಂತ್ರ್ಯದ ನಂತರ ಸೂಪರ್ ಪವರ್ ಆಗಬೇಕಂತ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಮತ್ತು ಎಲ್ಲ ದೇಶದ ನಾಗರಿಕರು ನಾವೇನು ಕನಸು ಕಾಣ್ತಾ ಇದ್ದೇವೆ, ಇದನ್ನು ಒಂದು ನೆರವೇರಿಸುವ ನಿಟ್ಟಿನಲ್ಲಿ ತಂತ್ರಜ್ಞಾನ ಅಂದ್ರೆ ಏನು, ಅದರ ಬಳಕೆ ಹೇಗೆ, ಸದುಪಯೋಗ ಹೇಗೆ ಅನ್ನೋದು ಎಲ್ಲರಲ್ಲಿಯೂ ಒಂದು ಅರಿವು ಮೂಡಿಸುವಂತಹ ಪ್ರಯತ್ನ ಕಾರ್ಯ ಆಗಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ನಾವು ಕಾರ್ಯ ಮಾಡ್ತಾ ಇದ್ದೇವೆ. ಯಾವುದೇ ಒಂದು ತಂತ್ರಜ್ಞಾನ ಜನರ ತನಕ ತಲುಪಿದಾಗ ಮಾತ್ರ ಅದರ ಉಪಯೋಗ ಆಗ್ತದೆ. ಇಲ್ಲದೆ ಆದ್ರೆ ಕೇವಲ ರಿಸರ್ಚ್ ಆಗಲಿ ಅಥವಾ ನಮ್ಮದೊಂದು ಲೈಬ್ರರಿಗಳಲ್ಲಿ ಪುಸ್ತಕದಲ್ಲಿ ಉಳಿತದೆ ವಿನಃ ಅದರ ಉಪಯೋಗ ಆಗುವುದಿಲ್ಲ. ಸೊ ಈ ಒಂದು ನಿಟ್ಟಿನಲ್ಲಿ ತಂತ್ರಜ್ಞಾನದಲ್ಲಿ ಏನೇನು ಲೇಟೆಸ್ಟ್ ಡೆವಲಪ್ಮೆಂಟ್ ಆಗ್ತಾ ಇದೆ, ಡೇ ಬೈ ಡೇ ಏನೇನು ಚೇಂಜಸ್ ಆಗ್ತಾ ಇದೆ, ಇದ್ರ ಬಗ್ಗೆ ಜನರಲ್ಲಿ ಒಂದು ಅರಿವು ಮೂಡಿಸೋದು, ಆಮೇಲೆ ತಂತ್ರಜ್ಞಾನದ ದುರ್ಬಳಕೆಯಿಂದ ತಮ್ಮನ್ನು ತಾವು ಹೇಗೆ ಕಾಪಾಡ್ಕೊಳ್ಬೇಕು, ಅದು ಒಂದು ಈಕ್ವಲ್ ಇಂಪಾರ್ಟೆಂಟ್. ಈಗ ನೀವೆಲ್ಲ ಕೇಳ್ತಾ ಇರಬಹುದು, ಸೈಬರ್ ಸೆಕ್ಯೂರಿಟಿ ಅಥವಾ ಬ್ಯಾಂಕ್ ಇದರಲ್ಲಿ ಸ್ಕ್ಯಾಮ್ ಆಗ್ತದೆ, SMS ಬರ್ತದೆ, ಲಿಂಕ್ ಓಪನ್ ಮಾಡಿದ್ರೆ ಎಲ್ಲ ಅಮೌಂಟ್ ಖಾಲಿ ಆಗ್ತದೆ ಅಂತ. ಇದ್ರ ಬಗ್ಗೆ ಸಹ ಜನರಲ್ಲಿ ಒಂದು ಅರಿವು ಮೂಡಿಸುವ ಕಾರ್ಯಕ್ರಮ ಅಷ್ಟೇ ಅತ್ಯವಶ್ಯಕವಾಗಿದೆ. ಸೊ ಪ್ರಾಯಶಃ ಒಂದು ಈ ದಿಶೆಯಲ್ಲಿ ಉನ್ನತ ಭಾರತ ಅಭಿಯಾನ ಕಾರ್ಯಕ್ರಮದಡಿ ನಮ್ಮ ಮಹಾವಿದ್ಯಾಲಯ 5 ಹಳ್ಳಿಗಳನ್ನು ದತ್ತು ತೆಗೆದುಕೊಂಡಿದೆ. ಆ 5 ಹಳ್ಳಿಗಳಲ್ಲಿ ನಮ್ಮ ವಿದ್ಯಾರ್ಥಿಗಳು ಹೋಗಿ ಸೌರ ಶಕ್ತಿಯ ಉಪಯೋಗ ಇರಬಹುದು ಅಥವಾ ಈ ಸೈಬರ್ ತಂತ್ರಜ್ಞಾನದ ದುರ್ಬಳಕೆಯ ಬಗ್ಗೆ ಪರಿಣಾಮಗಳ ಬಗ್ಗೆ ಇರಬಹುದು, ಇಂಥ 10 ಹಲವು ವಿಷಯಗಳ ಬಗ್ಗೆ ಜನಸಾಮಾನ್ಯರೊಂದು ಅರಿವು ಮೂಡಿಸುವಂತಹ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಒಂದು ವೇಳೆ ಈ ತರದ ಕಾರ್ಯಕ್ರಮ ಆಗದೇ ಇದ್ರೆ ಒಂದು ಭಾರತದಲ್ಲಿ ನಾವು 2 ತರಹದ ಜನರು ನೋಡಬಹುದು. ಒಂದು ತಂತ್ರಜ್ಞಾನದ ಅತಿ ಬಳಕೆಯಿಂದ ಮುಂದೆ ಹೋದಂತ ಜನ, ಇನ್ನೊಂದು ತಂತ್ರಜ್ಞಾನದ ಬಗ್ಗೆ ಏನೂ ಅರಿವು ಗೊತ್ತಿಲ್ಲದೆ ಅದರ ದುರ್ಬಳಕೆಯಿಂದ ವಂಚಿತರಾಗುವಂತ ಜನ. ಈ ತರದ ಒಂದು ಗ್ಯಾಪ್ ಹೆಚ್ಚಾಗುವ ಸಂಭವ ಇರ್ತದೆ. ಈ ಗ್ಯಾಪ್ ಅನ್ನು ಮುಚ್ಚಲಿಕ್ಕೆ ನಮಗೆ ಜನಸಾಮಾನ್ಯರಲ್ಲಿ ತಂತ್ರಜ್ಞಾನದ ಅರಿವು ಮೂಡಿಸುವ ಕಾರ್ಯಕ್ರಮ ಅತ್ಯವಶ್ಯಕವಾಗಿ ಇವತ್ತು ಬೇಕಾಗಿದೆ.
ಅಂದ್ರೆ ಕೌಶಲ್ಯ ಇದ್ರೆ ಖಂಡಿತವಾಗಿ ಕೂಡ ಅದು ಅಂದಿಗೂ ಅಂದ್ರೆ ಸಹಾಯಕ್ಕೆ ಬಂದೇ ಬರ್ತದೆ.
ಅವಶ್ಯ ಖರೆ, ನಿಜ ನಿಜ ಬಂದೇ ಬರ್ತದೆ,
ಕೌಶಲ್ಯ ಭರಿತ ತಂತ್ರಜ್ಞರು ಇದ್ದಾರೆ. ಹಾಗೆ ಜನಸಾಮಾನ್ಯರು ಕೂಡ ಕೌಶಲ್ಯದ ಬಗ್ಗೆ ಅರಿವಿತ್ತಂದ್ರೆ ಅವರಿಗೆ ಮುಂದಿನ ಬದುಕು ಕಂಡುಕೊಳ್ಳಿಕ್ಕೆ ಅಥವಾ ಮುಂದೆ ಆಗಬಹುದಾದ ಅನಾಹುತಗಳನ್ನು ತಡೆಯಲಿಕ್ಕೆ ಒಂದು ಉತ್ತಮವಾದ ಒಂದು ಭೂಮಿಕೆ ದೊರೆತಂಗಾಗ್ತದೆ ಅಂತ ಹೇಳ್ತೀರಿ.
ಅನುಕೂಲ ಆಗ್ತದೆ. ನಿಜ ನಿಜ ನಿಜ.
ಡಾಕ್ಟರ್ ಮಹೇಂದ್ರ ದೀಕ್ಷಿತ್ ಅವರೇ, ಈಗ ನೋಡ್ರಿ ಸ್ಟಾರ್ಟ್ಅಪ್ಗಳ ಯುಗ. ಈಗ ನೋಡ್ರಿ, ಈಗ ಕೇಂದ್ರ ಸರ್ಕಾರ ಕೂಡ ಸ್ಟಾರ್ಟ್ಅಪ್ಗಳಿಗೆ ಸಾಕಷ್ಟು ಉತ್ತೇಜನ ನೀಡ್ತಾ ಇದೆ. ಇವತ್ತು ಎಷ್ಟೋ ಜನ ತಂತ್ರಜ್ಞರು, ಹೊಸದಾಗಿ ಬಂದಂತಹ ವಿದ್ಯಾರ್ಥಿಗಳು ಬೆಳಗ್ಗೆಯಿಂದ ಸಂಜೆವರೆಗೆ ಸ್ಟಾರ್ಟ್ಅಪ್ಗಳಲ್ಲಿ ಕೆಲಸ ಮಾಡ್ತಾರೆ, ಉತ್ತಮವಾದ ಒಂದು ಸಂಬಳ ತೆಗೆದುಕೊಳ್ತಾರೆ. ಆಮೇಲೆ ಹೊಸ ಹೊಸ ಅನ್ವೇಷಣೆಗಳಿಗೆ ಅವರು ಕಾರಣೀಭೂತ ಆಗ್ತಾರೆ. ಇವತ್ತು ಎಂತ ಮೆಗಾ ಪ್ರಾಜೆಕ್ಟ್ ಗಳನ್ನ ಸ್ಟಾರ್ಟ್ಅಪ್ಗಳು ಇವತ್ತು ಮಾಡಿ ಇವತ್ತು ಭಾರತ ಒಂದು ತಲೆ ಎತ್ತುವಂತೆ ಮಾಡಿವೆ. ಸ್ಟಾರ್ಟ್ಅಪ್ಗಳ ಮಹತ್ವ, ಅದರಲ್ಲಿ ತಂತ್ರಜ್ಞರು ವಿಶೇಷವಾಗಿ ಹೊಸದಾಗಿ ಬರುವಂತಹ ಒಂದು ಇಂಜಿನಿಯರಿಂಗ್ ಪದವೀಧರರು ಅದರೊಳಗೆ ತಮ್ಮನ್ನು ತಾವು ತೊಡಗಿಸಿಕೊಂಡು ಒಂದು ದೇಶಕ್ಕೆ ಕಾಣಿಕೆ ನೀಡೋದಿರಲಿ, ತಮ್ಮ ಬದುಕಿಗೆ ಒಂದು ಅರ್ಥವನ್ನು ಕಲ್ಪಿಸಿಕೊಳ್ಳೋದೇ ಇರಲಿ, ಒಂದು ಸ್ವಾಭಿಮಾನ, ತಾವೇ ಒಂದು ಸ್ವಂತ ಉದ್ಯಮ ಮಾಡಲಿಕ್ಕೆ ಮುಂದೆ ತಯಾರಾಗುವುದಿರಲಿ, ಆ ನಿಟ್ಟಿನೊಳಗೆ ಹೆಂಗ್ ತಯಾರಾಗಬಹುದು ಅಂತ ಹೇಳ್ತೀರಿ ಡಾಕ್ಟರ್ ಮಹೇಂದ್ರ ದೀಕ್ಷಿತ್?
ಈ ಪ್ರಶ್ನೆ ಸಮಂಜಸವಾಗಿದೆ ಸರ್ ನೀವು ಕೇಳಿದ್ದು. ಯಾಕಂದ್ರೆ ಈಗ ಮೊದಲಿನ ಹಾಗೆ ಎಲ್ಲರೂ ಜಾಬ್ ಸೀಕರ್ಸ್ ಆಗ್ತಾ ಇಲ್ಲ. Most of the engineers, they have become job givers ನಾವು.
ವಾವ್. ಹ್ಮ್
ಸೊ ಈ ನಿಟ್ಟಿನಲ್ಲಿ ಹೇಳ್ಬೇಕಂತಂದ್ರೆ ಸ್ಟಾರ್ಟ್ಅಪ್ ಕಲ್ಚರ್ ಏನ್ ಬಂದಿದೆ, ಇದು ಒಂದು ಐಡಿಯಾದಿಂದ ಸ್ಟಾರ್ಟ್ ಆಗುತ್ತೆ. ಒಂದು ಐಡಿಯಾದಿಂದ ಇದು ಸ್ಟಾರ್ಟ್ ಆಗುತ್ತೆ. ಈ ಐಡಿಯಾದಿಂದ ಸ್ಟಾರ್ಟ್ ಆಗಿದ್ದು ಒಂದು ಪ್ರಾಡಕ್ಟ್ ಡೆವಲಪ್ಮೆಂಟ್ ವರೆಗೆ ಅದು ಹೋಗುತ್ತೆ.
ಹ್ಮ್
ಈಗ ನಾನು ಹೇಳಿದ ಪ್ರಕಾರ ತುಳಸಿ ಎಲೆದೆ, ಯಾರು ಇಷ್ಟು ದಿವಸ ಅದರದ್ದು ಆಮ್ಲಜನಕ ಅದು ಎಷ್ಟು ಜನರೇಟ್ ಮಾಡ್ತದ ಡೇ ಟೈಮ್ನಾಗ ಅಥವಾ ಡ್ಯೂರಿಂಗ್ ನೈಟ್ ಟೈಮ್ ಅಂತ ಯಾರು ಅದರದ್ದು ಪರೀಕ್ಷೆ ಮಾಡಿದ್ದಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ನಾವು ಪೂಜಿಸ್ತಾ ಹೋಗ್ತಿದ್ವಿ, ನಮಗೆ ತುಳಸಿ ಆಕ್ಸಿಜನ್ ಆಮ್ಲಜನಕ ಕೊಡ್ತಿತ್ತದು. ಇದು ಕಂಟಿನ್ಯೂ ಆಗಿದೆ. ಬಟ್ ಇದನ್ನ ಮೆಜರ್ ಮಾಡೋದು ಹೇಗೆ ಅಂತ ಒಂದು ಪ್ರಶ್ನೆ ಬಂದಾಗ ಅಲ್ಲಿ ತಾಂತ್ರಿಕತೆ ಅಗತ್ಯ ಬರ್ತದಂತ ನನಗನ್ನಿಸ್ತದ.
ಹ್ಮ್
ಸೊ ಇಂಥದ್ದು ಒಂದು ಪ್ರಾಡಕ್ಟ್ ತಯಾರು ಮಾಡಿದ್ರೆ ನಮ್ಮ ಮಕ್ಕಳು ಅಥವಾ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಈ ಪ್ರಾಡಕ್ಟ್ ನಲ್ಲಿ ಎಲೆಯನ್ನ ನಮ್ಮ ಇಮೇಜ್ ಪ್ರೊಸೆಸಿಂಗ್ ಅನ್ನುವಂತ ಟೆಕ್ನಿಕ್ಸ್ ದಿಂದ ಸ್ಕ್ಯಾನ್ ಮಾಡಿ ಅದರಲ್ಲಿ ನೀರಿನ ಅಂಶ ಎಷ್ಟಿದೆ, ಎಲೆಯ ಗಾತ್ರ ಎಷ್ಟಿದೆ, ಇವೆಲ್ಲ ಅಂಕಿಅಂಶಗಳನ್ನು ನಾವು ಸಮರಿ ಮಾಡಿಕೊಂಡು ಅದಕ್ಕೆ ಗಣಿತದ ಒಂದು ಸಹಾಯದಿಂದ ಅದನ್ನ ನಾವು ಮೆಜರ್ ಮಾಡಿದ್ರೆ ಡೆಫಿನೆಟ್ಲಿ ನಮಗೆ ಆಮ್ಲಜನಕ ಎಷ್ಟು ಅದು ಜನರೇಟ್ ಮಾಡುತ್ತೆ ಡ್ಯೂರಿಂಗ್ ಡೇ ಟೈಮ್ ಮತ್ತು ಡ್ಯೂರಿಂಗ್ ನೈಟ್ ಟೈಮ್ ಅನ್ನೋದು ನಮಗೆ ಅರ್ಥ ಆಗುತ್ತೆ.
ಹ್ಮ್ ಹ್ಮ್ ನೋಡ್ರಿ. ಹಾ ಹಾ.
ಸೊ ಇದು ಒಂದು ಪ್ರಾಡಕ್ಟ್ ಆಗಿ ಕನ್ವರ್ಟ್ ಆಗುತ್ತೆ. ಈ ಪ್ರಾಡಕ್ಟ್ ಅನ್ನು ಕನ್ವರ್ಟ್ ಮಾಡಿದ ತಕ್ಷಣ ನಮ್ಮ ವಿದ್ಯಾರ್ಥಿಗಳು ಸ್ಟಾರ್ಟ್ಅಪ್ ಅನ್ನುವಂತ ಕಲ್ಚರ್ ಈ ಸಣ್ಣ ಒಂದು ಪ್ರಾಡಕ್ಟ್ ನಿಂದನೇ ಸ್ಟಾರ್ಟ್ ಮಾಡಬಹುದು. ಸ್ಟಾರ್ಟ್ಅಪ್ ಅನ್ನೋದು ಸ್ಟಾರ್ಟ್ಅಪ್ ರಿಜಿಸ್ಟ್ರೇಷನ್ ಪ್ರೊಸೆಸ್ ಇರುತ್ತೆ. ಆಮೇಲೆ ಇದಕ್ಕೆ ಪೇಟೆಂಟ್ ದಾಖಲೆ ಮಾಡಬೇಕಾಗುತ್ತೆ. ಪೇಟೆಂಟ್ ದಾಖಲೆಗೂ ಕೂಡ ಒಂದಿಷ್ಟು ಹತ್ತು ಹಲವಾರು ಸ್ಟೆಪ್ಸ್ ಗಳಿದಾವೆ. ಅದನ್ನು ಫಾಲೋ ಮಾಡಿದ್ರೆ ಪೇಟೆಂಟ್ ಕೂಡ ಮಾಡಬಹುದು ವಿದ್ಯಾರ್ಥಿಗಳು.
ಹ್ಮ್ ಹ್ಮ್
ಪೇಟೆಂಟ್ ಡಿಗ್ರಿ ಮುಗಿದ ತಕ್ಷಣ ಮಾಡ್ಬೇಕಂತೇನಿಲ್ಲ, ಡಿಗ್ರಿಯಲ್ಲಿ ಕಲಿಯುವ ಟೈಮ್ ನಲ್ಲಿನೇ ಅವರು ತಮ್ಮ ಪೇಟೆಂಟ್ ಅನ್ನು ಮಾಡಬಹುದು.
ಹ್ಮ್
ಯಾಕಂದ್ರೆ ಅದು ಅವರ ಸ್ವತ್ತಾಗತ್ತೆ. ಸೊ ಇಂಥ ಪ್ರಾಡಕ್ಟ್ಸ್, ಇಂಥ ಹತ್ತು ಹಲವಾರು ಪ್ರಾಡಕ್ಟ್ಸ್ ಅನ್ನ ಒಂದು ಸ್ಟಾರ್ಟ್ಅಪ್ ನಲ್ಲಿ ಅವರು ನರ್ಚರ್ ಮಾಡಿದ್ರಂದ್ರೆ ಅವರು ಈ ಪ್ರಾಡಕ್ಟ್ ಅನ್ನ ಲಾರ್ಜ್ ಸ್ಕೇಲ್ ದಲ್ಲಿ ಅದನ್ನ ಅವರು ಸೆಲ್ಲಿಂಗ್ ಮಾಡ್ಕೋಬಹುದು, ಮಾರುಕಟ್ಟೆಯಲ್ಲಿ ತರಬಹುದು.
ಹ್ಮ್ ಹ್ಮ್
ಇದರಿಂದ ಹೆಚ್ಚಿನ ಹೆಚ್ಚು ಉದ್ಯೋಗ ಅವಕಾಶ ಅವರು ಕಲ್ಪಿಸಿಕೊಡ್ಬಹುದು ಅನ್ನುವಂತ ಒಂದು ನಿಟ್ಟು ಇದರಲ್ಲಿ.
ವೆರಿ ಗುಡ್, <laughs> ಬಹಳ ಥ್ರಿಲ್ಲಿಂಗ್ ಹೇಳಿದ್ರಿ. ಮೊನ್ನೆ ಒಬ್ರು ಅಂದ್ರೆ ಕೃಷಿಯಲ್ಲಿ ಕೂಡ ಸಾಕಷ್ಟು ಅದಕ್ಕೆ ಅವಕಾಶ ಇದೆ. ರೇಷ್ಮೆ ಹುಳ ಇರ್ತದಲ್ಲ, ರೇಷ್ಮೆ ತಯಾರಾದ್ಮೇಲೆ ತನ್ನಿಂದ ತಾನ ರೇಷ್ಮೆ ಸುತ್ತಕೊಂಡು ಸತ್ತೋಗ್ಬಿಡ್ತದೆ ಒಳಗಡೆ. ಅದಾದ್ಮೇಲೆ ಅದನ್ನ ರೇಷ್ಮೆ ತಕೊಂಡ್ಮೇಲೆ ಅದು ವೇಸ್ಟ್ ಹೊರಗೆ ಬಿಟ್ಬಿಡ್ತಾರೆ. ಆದ್ರೆ ವಿದ್ಯಾರ್ಥಿಗಳು ಏನ್ ಮಾಡಿದಾರೆ ಅಂದ್ರೆ ಅದು ಅದೇ ವೇಸ್ಟ್ ಅನ್ನೇ ಅದು ಒಂದು ಕೋಳಿಗಳಿಗೆ ಆಹಾರ ಆಗ್ಬಹುದು ಅಂತ ಹೇಳಿ ಅದನ್ನ ಒಂದು ಅನ್ವೇಷಣೆ ಮಾಡಿ ಇವತ್ತು ಸಾಕಷ್ಟು ಸಾವಿರಾರು ಕೋಟಿ ಒಂದು ಪ್ರಾಜೆಕ್ಟ್ ಮಾಡಿದ್ದಾರೆ. ಅಂದ್ರೆ ಒಂದು ಪ್ರಾಡಕ್ಟ್ ತಯಾರು ಮಾಡಿ ಅದು ಒಂದು ದೊಡ್ಡ ಬಿಸ್ನೆಸ್ ಆಗಿ ಕನ್ವರ್ಟ್ ಆಗಿದೆ. ಅಂದ್ರೆ ಈ ಸ್ಟಾರ್ಟ್ಅಪ್ ಗಳಿಂದ ಹೊಸ ಅನ್ವೇಷಣೆ ಆಗಿ ಹೊಸ ಮನ್ವಂತರ ಸೃಷ್ಟಿ ಆಗ್ತದೆ. ಇವತ್ತು ನಮ್ಮ ದಿಢೀರನೆ ನಾಲ್ಕನೇ ಆರ್ಥಿಕತೆ ಆಗಿದ್ದಲ್ಲ ನಮ್ದು. ಈ ತರ ಸ್ಟಾರ್ಟ್ಅಪ್ ಗಳ ಕಾಣಿಕೆ ಬಹಳ ಇದೆ. ಹೊಸ ಹೊಸ ಅನ್ವೇಷಣೆಗಳನ್ನು ಮಾಡಿ ಮೇಕ್ ಇನ್ ಇಂಡಿಯಾಕ್ಕೆ ಸಾಕಷ್ಟು ಇಂಬು ಕೊಟ್ಟಾಗ ಕೇಂದ್ರ ಸರ್ಕಾರ ಇವತ್ತು ಸಾಕಷ್ಟು ಸ್ವಾಭಿಮಾನಿ ತಂತ್ರಜ್ಞರು ಮುಂದೆ ಬಂದಿದ್ದಾರೆ. ಅದರ ಫಲವಾಗಿಯೇ ಇವತ್ತು ನಾವು ನಾಲ್ಕನೇ ಆರ್ಥಿಕತೆಯತ್ತ ಮುನ್ನುಗ್ತಾ ಇದ್ದೀವಿ. ಇದು ನಿಜವಾಗಿ ಕೂಡ ನಾವು ಹೆಮ್ಮೆ ಪಡಬೇಕಂತದ್ದು.
ನಿಜ
ಪ್ರೊಫೆಸರ್ ಕುಲಕರ್ಣಿ ಅವರೇ, ತಾವೊಬ್ಬ ತಂತ್ರಜ್ಞರಾಗಿ, ಪ್ರಾಂಶುಪಾಲರಾಗಿ, ತಂತ್ರಜ್ಞರ ಪ್ರಾಂಶುಪಾಲರಾಗಿ ಕೆಲಸ ಮಾಡ್ತಾ ಇದ್ದೀರಿ. ಅಂದ್ರೆ ಒಂದು ಆಡಳಿತ ಚುಕ್ಕಾಣಿ ಹಿಡಿಯುವುದೇನಿದೆಲ್ಲ, ಒಂದು ತಂತ್ರಜ್ಞರು ತಯಾರು ಮಾಡೋ ನಿಟ್ಟಿನೊಳಗ ಎಲ್ಲದೂ ಒಂದು ಜವಾಬ್ದಾರಿ ಸಾಕಷ್ಟು ಇರ್ತದೆ. ಯಾಕಂದ್ರೆ ಇವತ್ತು ನಾವು ಹೊರಗೆ ಬಂದಂತಹ ಒಂದು ಇಂಜಿನಿಯರಿಂಗ್ ಪದವೀಧರರು ತಮ್ಮದೇ ಆದ ಕಾಣಿಕೆಯನ್ನು ನೀಡಲಿಕ್ಕೆ ಅವರು ಪ್ರಯತ್ನ ಮಾಡ್ತಿರ್ತಾರೆ. ಅಲ್ಲಿ ಕಾಲೇಜಿನ ಪರಿಸರದಲ್ಲಿ ತಾವು ಕಲಿತ ಎಲ್ಲ ವಿಷಯಗಳು ಅವರಿಗೆ ಸಹಾಯಕ ಆಗುತ್ತೆ. ಆ ನಿಟ್ಟಿನೊಳಗ ಒಂದು ಸಂಸ್ಥೆಯೊಳಗ, ಒಂದು ತಾಂತ್ರಿಕ ಶಿಕ್ಷಣ ನೀಡುವ ಸಂಸ್ಥೆಯೊಳಗ ಯಾವ ರೀತಿಯ ಒಂದು ವಾತಾವರಣ ಇದ್ದಾಗ ವಿದ್ಯಾರ್ಥಿಗಳಿಗೆ ಮನ ಮುಟ್ಟುವಂಗ ಒಂದು ಶಿಕ್ಷಣ, ಜೋ ದಿಕ್ತಾ ಹೈ ಓ ಬಿಕ್ತಾ ಅಂತ ಅಂತೀವಿ. ಹಾಗೆ ನಾವೇನ್ ನೋಡ್ತೀವಿ ಅದು ಖಂಡಿತವಾಗಿ ನಮ್ಗೆ ಮರೆಯುವುದಿಲ್ಲ ಅದು.
ನಿಜ.
ಸೊ ಅದು ತಮ್ಮ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ವಿದ್ಯಾರ್ಥಿಗಳಿಗೆ ಸಾಕಷ್ಟು ಅನುಭವ ಸಿಗ್ತದೆ. ಆ ನಿಟ್ಟಿನೊಳಗ ಯಾವ ಒಂದು ಅಟ್ಮಾಸ್ಫಿಯರ್, ಒಂದು ವಾತಾವರಣ ಇದ್ರೆ ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗಿರುತ್ತದೆ. ತಮ್ಮ ಅನುಭವದ ಹಿನ್ನೆಲೆಯೊಳಗ ತಮ್ಮ ಸಂಸ್ಥೆಯೊಳಗ ಆಗಿರುವಂತಹ ಬದಲಾವಣೆ ಹೇಳ್ಬೋದಾ?
ಈ ಪ್ರಪ್ರಥಮವಾಗಿ ಈಗಿನ ವಿದ್ಯಾರ್ಥಿಗಳಂದ್ರೆ ಹೊಸ ಜನರೇಷನ್ ಅಂತ ನಾವ್ ಹೇಳ್ತೇವೆ, ಹೊಸ ಪೀಳಿಗೆ ವಿದ್ಯಾರ್ಥಿಗಳು ಯಾರೋ ಅವರ ಶಿಕ್ಷಕರು ಏನ್ ಮಾಡ್ತಿರ್ತಾರೆ ಅದನ್ನೇ ನೋಡಿ ಹೆಚ್ಚಿನ ಅಂಶದ ಕಲಿತಿರ್ತಾರೆ ಅವರು. ಸೊ ನಮ್ಮ ವಿದ್ಯಾರ್ಥಿಗಳೀಗ ನಮ್ಮ ಶಿಕ್ಷಕರು ಸಹ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ನಾವೇನಂತೇವೆ, ಪೇಟೆಂಟ್ ಪಬ್ಲಿಕೇಶನ್ ಇರ್ಬೋದು, ಪೇಪರ್ ಪಬ್ಲಿಕೇಶನ್ ಇರ್ಬೋದು, ಹೊಸ ಹೊಸ ಒಂದು ಉದ್ಯಮಗಳಿಗೆ ಭೇಟಿ ಇರ್ಬೋದು, ಅಲ್ಲಿರುವಂತಹ ಹೊಸ ತಂತ್ರಜ್ಞಾನವನ್ನು ಕಲಿತ್ಕೊಂಡು ನಮ್ಮ ಶಿಕ್ಷಣ ಪದ್ಧತಿಯಲ್ಲಿ ಅಳವಡಿಸಿಕೊಳ್ಳೋದಿರ್ಬೋದು. ಅದನ್ನು ನಮ್ಮ ಶಿಕ್ಷಕರು ಮಾಡಿದಾಗ ನ್ಯಾಚುರಲಿ ವಿದ್ಯಾರ್ಥಿಗಳು ಅವರು ಅದನ್ನು ಫಾಲೋ ಮಾಡ್ತಾರೆ. ಇದಕ್ಕೆಲ್ಲ ಮಿಗಿಲಾಗಿ ನಮ್ಮ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಲೋಗೋ ಅಂತ ನಾವೇನಂತೇವೆ, ಅದರಲ್ಲಿ ಏನು ಬರ್ತಾರೆ, ಮೊದಲು ಮಾನವನಾಗುವಂತ, ಮೊದಲು ಮಾನವನಾಗು ಅನ್ನೋದು ನಮ್ಮ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಧ್ಯೇಯವಾಕ್ಯ ಅದು.
ಓಹೋ, ಹ್ಮ್
ಸೊ ಅದರ ಮೊದಲು ಮಾನವನಲ್ಲಿರುವಂತಹ ಒಳ್ಳೆ ಗುಣಗಳು, ಒಳ್ಳೆ ಕ್ವಾಲಿಟಿನೆಲ್ಲ ಅದನ್ನು ನೀವು ಹಾಕೋರಿ, ಅದ್ರ ಮೇಲೆ ನೀವು ತಂತ್ರಜ್ಞಾನ ಉಪಯೋಗ ಮಾಡ್ಕೋರಿ, ಇದರಿಂದ ಸಮಾಜಕ್ಕೆ ಒಳ್ಳೇದಾಗ್ತದೆ. ಸೊ ಒಂದು ವಿದ್ಯಾರ್ಥಿಗಳ ಈ ಒಂದು ನಿಟ್ಟಿನಲ್ಲಿ ನಾವು ಒಂದು ಅವರ ಒಂದು ಯೋಚನಾ ಲಹರಿಯನ್ನು ನಾವು ಪ್ರಚೋದಿಸಬೇಕಾದ್ರೆ ಶಿಕ್ಷಕರಾಗಿ ನಾವು ಆಗಬಹುದು, ನಮ್ಮ ಶಿಕ್ಷಕ ವೃಂದದವರಾಗಿರ್ಬೋದು, ಅವರೇನ್ ಮಾಡ್ತಾರೆ ಅದನ್ನೇ ವಿದ್ಯಾರ್ಥಿಗಳು ಹೆಚ್ಚಿನ ಅಂಶ ಫಾಲೋ ಮಾಡ್ತಿರ್ತಾರೆ. ಸೊ ಹೀಗಾಗಿ ನಮ್ಮ ಶಿಕ್ಷಕರು ರಿಸರ್ಚ್ ಆಕ್ಟಿವಿಟಿಯಲ್ಲಿ, ಪೇಪರ್ ಪಬ್ಲಿಕೇಶನ್ ಅಲ್ಲಿ, ಹೊಸ ತಂತ್ರಜ್ಞಾನದ ಅಳವಡಿಕೆಯಲ್ಲಿ ನಾವು ಮೊದಲೇ ಹೇಳಿದ ಹಾಗೆ ಇಲ್ಲಿವರೆಗೆ ಸುಮಾರು 11 ಪೇಟೆಂಟ್ಗಳು ಈ ವರ್ಷದಲ್ಲಿ ನಮ್ಮ ಮಹಾವಿದ್ಯಾಲಯದಿಂದ ದಾಖಲಾಗಿವೆ.
ಹ್ಮ್
ಈ ಒಂದು ಕಾರ್ಯಗಳಲ್ಲಿ ವಿದ್ಯಾರ್ಥಿಗಳು ಸಹ ಕೈಗೂಡಿಸ್ತಾ ಇದ್ದಾರೆ. ಹೊಸ ಹೊಸ ತಂತ್ರಜ್ಞಾನ ಇರ್ಬೋದು, ನೀವು ಸ್ಟಾರ್ಟ್ಅಪ್ ಬಗ್ಗೆ ಮಾತಾಡಿದ್ರೆ, ಈ ಸ್ಟಾರ್ಟ್ಅಪ್ ಬಗ್ಗೆ ಅಂತಂದ್ರೆ ವಿದ್ಯಾರ್ಥಿಗಳ ಒಂದು ಮನೋಭಾವನೆ ಚೇಂಜ್ ಆಗಿದೆ. ಈಗ ಮೊದಲೇನಿತ್ತು, ಯಾವ್ದಾದ್ರು ಒಂದು ಸಾಫ್ಟ್ವೇರ್ ಕಂಪನಿ ಹೋದ್ರೆ ಸೇರಿದ್ರೆ ಸಾಕಾಗಿತ್ತಂತ ಪಾಲಕರ ಮನೋಭಾವನೆ ಅದೇ ಇತ್ತು ಮೊದಲು. ನನ್ನ ಮಗ 4 ವರ್ಷ ಇಂಜಿನಿಯರಿಂಗ್ ಮಾಡಲಿ, ಇಂಜಿನಿಯರಿಂಗ್ ಆದ್ಮೇಲೆ ಯಾವ್ದಾದ್ರು ಕಂಪನಿ ಒಳಗೆ ಜಾಬ್ ಮಾಡ್ಲಿ ಸಾಕಂತ ಹೇಳಿ. ಬಟ್ ಈಗ ವಿದ್ಯಾರ್ಥಿಗಳು ರಿಸ್ಕ್ ತಗೊಳ್ಳಿಕ್ಕೆ ತಯಾರಿದ್ದಾರೆ, ದೇಶದ ಅಭಿವೃದ್ಧಿಗಾಗಿ ತಮ್ಮ ಕೈ ಜೋಡಿಸ್ಲಿಕ್ಕೆ ತಯಾರಿದ್ದಾರೆ. ಈ ಮೊನ್ನೆ ಆಪರೇಷನ್ ಸಿಂಧೂರ್ ಆದಾಗ ಹೆಚ್ಚಿನ ಒಂದು 30% ಸ್ಟಾರ್ಟ್ಅಪ್ ಗಳಿಂದ ಬಂದಂತಹ ಡ್ರೋನ್ ಇರಬಹುದು, ಯಾವುದೇ ತಂತ್ರಜ್ಞಾನ ಇರಬಹುದು, ಅದನ್ನು ಉಪಯೋಗ ಮಾಡಿಕೊಂಡು ನಮ್ಮ ಭಾರತ ಎಷ್ಟು ಬಲಾಢ್ಯವಾಗಿದೆ. ಸೊ ಈ ಒಂದು ದಿಶೆಯಲ್ಲಿ ಒಂದು ಸಮಗ್ರ ನಾಗರಿಕರಂತ ನಾವು ಅಂತೀವಿ, ದೇಶದ ಹಿತರಕ್ಷಣೆ ಸಲುವಾಗಿ, ದೇಶದ ಸಲುವಾಗಿ ವಿಚಾರ ಮಾಡೋ ನಾಗರಿಕರನ್ನ ಸೃಷ್ಟಿಸುವುದರಲ್ಲಿ ನಮ್ಮ ಮಹಾವಿದ್ಯಾಲಯ ಯಾವಾಗಲೂ ಮುಂಚೂಣಿಯಲ್ಲಿದೆ. ಸೊ ಶಿಕ್ಷಕರ ಅವರೊಂದು ಹಾವಭಾವ ಇರಬಹುದು ಅಥವಾ ಶಿಕ್ಷಕರು ಅವರೇನು ಮಾಡ್ತಾ ಇರ್ತಾರೆ ಅದನ್ನೇ ನಮ್ಮ ವಿದ್ಯಾರ್ಥಿಗಳು ಫಾಲೋ ಮಾಡೋದ್ರಿಂದ ಶಿಕ್ಷಕರು ಒಂದು ಸಮಾಜವನ್ನು ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ, ಉತ್ತಮ ಅಭಿಯಂತರನ್ನು ನೀಡುವ ನಿಟ್ಟಿನಲ್ಲಿ ಸದಾ ಕಾರ್ಯತತ್ಪರರಾಗಿದ್ದಾರೆ ನಮ್ಮಲ್ಲಿ.
ಬಹಳ ಸಂತೋಷ, ನಿಮಗೆ ಅಭಿನಂದನೆಗಳು ಪ್ರೊಫೆಸರ್ ಕುಲಕರ್ಣಿ ಅವರೇ.
ಧನ್ಯವಾದಗಳು ಸರ್.
ಮಹೇಂದ್ರ ಅವರು, ಒಂದು ಕೊನೆಯ ಪ್ರಶ್ನೆ ಅಂದ್ರೆ, ಮುಖ್ಯವಾಗಿ ನೋಡ್ರಿ, ನಾವು ಇವತ್ತ ಸವದತ್ತಿ ಡ್ಯಾಮ್ ಬಾಳಕುಂದ್ರಿ ಇಂಜಿನಿಯರ್ ನೆನೆಸ್ತೀವಿ ನಾವು, ಕನ್ನಂಬಾಡಿ ಅಣೆಕಟ್ಟಿಗೆ ನಾವು ವಿಶ್ವೇಶ್ವರಯ್ಯ ಅವ್ರನ್ನ ನಾವು ಧ್ಯಾನಿಸ್ತೀವಿ. ಅಂದ್ರೆ ನೋಡ್ರಿ, ಇಷ್ಟು ವರ್ಷಗಳಾದ್ರೂ ಕೂಡ ಅಷ್ಟು ಸದೃಢವಾಗಿದೆ. ಒಬ್ಬ ತಂತ್ರಜ್ಞ, ಒಬ್ಬ ಉತ್ತಮ ಆಡಳಿತಗಾರ ಅನ್ನೋದಕ್ಕೆ ವಿಶ್ವೇಶ್ವರಯ್ಯನೇ ಕಾರಣ. ಇವತ್ತು ಬೆಂಗಳೂರು ಆಗಲಿ ಮೈಸೂರಾಗ್ಲಿ ಇಷ್ಟು ಅಭಿವೃದ್ಧಿ ಆಗಿದೆ, ಶಿಕ್ಷಣ ಸಂಸ್ಥೆಗಳು ಬೆಳೆದಿದೆ. ಮಹಾರಾಜರ ಒಂದು ಪೋಷಣೆಯಿಂದ, ವಿಶ್ವೇಶ್ವರಯ್ಯನವರ ಒಂದು ಚಾಕಚಕ್ಯತೆಯಿಂದ ಇಂಥ ಒಂದು ಅಭಿವೃದ್ಧಿ ಆಯಿತು, ಒಂದು ಒಳ್ಳೆ ಬುನಾದಿ ಸಿಕ್ತು. ಈಗ ಕರ್ನಾಟಕ ಒಂದು ಬೇರೆಯಾಗಿ ಬೆಳೆದಿದೆ. ಇವತ್ತು ಕರ್ನಾಟಕದ ತಂತ್ರಜ್ಞರು ಇಡೀ ಜಗತ್ತಿನೆಲ್ಲೆಡೆ ವ್ಯಾಪಿಸಿದ್ದಾರೆ, ವಿಶೇಷವಾಗಿ ಧಾರವಾಡದ ತಂತ್ರಜ್ಞರು. ಅದು ಒಂದು ನಮಗೆ ಹೆಮ್ಮೆಯ ಒಂದು ವಿಷಯ. ಹೇಗೆ ಕೊನೆಯದಾಗಿ ನಮ್ಮ ಹೊರಗೆ ಬರುವಂತ ಅಥವಾ ಈಗ ಮುಂದೆ ತಾಂತ್ರಿಕ ಶಿಕ್ಷಣವನ್ನ ಒಪ್ಕೊಳ್ಳುವಂತ ವಿದ್ಯಾರ್ಥಿಗಳಿಗೋಸ್ಕರ ಹೇಗೆ ಒಂದು ಉತ್ತಮ ಭವಿಷ್ಯ ಅವರಿಗೆ ಕಾದಿದೆ, ತಾವು ಏನಾದ್ರು ಹೊಸದನ್ನು ನೀಡಲಿಕ್ಕೆ ತುಡಿತಾ ಇದ್ರೆ ಇದು ಒಂದು ಒಳ್ಳೆಯ ಸರಿಯಾದ ಮಾರ್ಗ ಅಂತ ತಾವು ಹೇಗೆ ಹೇಳ್ತೀರಿ?
ವಿದ್ಯಾರ್ಥಿಗಳಿಗೆ ಈಗ ನಿಮ್ಗೆಲ್ಲ ಗೊತ್ತಿರೋ ಹಂಗೆ ಟೆಕ್ನಾಲಜಿ ಇನ್ ಹ್ಯಾಂಡ್ ಇದೆ. ಅವರಿಗೆ ಪಠ್ಯ ಪುಸ್ತಕಗಳನ್ನು ಓದಿದ್ರೆ ಈಗ ಒಂದು ನಾಲೆಜ್ ಬರುತ್ತೆ ಅನ್ನುವಂಥದ್ದೇನು ಟೈಮ್ ಇಲ್ಲ ಈಗ. ನಮ್ಮ ಕಾಲದಲ್ಲಿ ಇತ್ತದೆಲ್ಲ. ಈಗ ಫಿಂಗರ್ ಟಿಪ್ ನಲ್ಲಿ ಎಲ್ಲ ಇನ್ಫಾರ್ಮೇಶನ್ ಸಿಗುತ್ತೆ. ಗ್ಲೋಬ್ is round ಅಂತ ಹೇಳ್ತೇವೆ ನಾವು. ಬೇರೆ ದೇಶಗಳದ್ದು ಒಂದು ಇನ್ಫಾರ್ಮೇಶನ್ ಕೂಡ ಅವರು ಇಲ್ಲಿ ಪಡಿತಾರೆ. ಆದ್ರೆ ಅವ್ರಿಗೆ ಮುಖ್ಯವಾಗಿ ಹೇಳ್ಬೇಕಂತಂದ್ರೆ ಅವ್ರದ್ದು ಗುರಿ ಯಾವಾಗ್ಲೂ ಮುಂದೆ ಇರುತ್ತೆ. ಆದ್ರೆ ಗುರು ಹಿಂದ್ಗಡೆ ನಿಂತವ್ರಿಗೆ ಏನು ದಾರಿ ತೋರಿಸ್ತಾನಲ್ಲ, ಅದು ಬಹಳ ಮುಖ್ಯವಾದ ವಿಷಯ ಅಂತ ನಾನು ಅನ್ಕೊಳ್ತೇನೆ.
<laughs> ಹೌದು, ಖರೆ.
ಟೆಕ್ನಾಲಜಿ ಇರಬಹುದು, ಅವ್ರಿಗೆ ಅರ್ಥನೂ ಮಾಡಿಸ್ಕೊಡ್ಬೋದು, ಅವರು ಕ್ವಾಲಿಫಿಕೇಶನ್ ಆಗ್ಬಹುದು, ಡಿಗ್ರಿ ತಗೊಳ್ಬಹುದು, ಅವರು 10ಕ್ಕೆ 10 ಅಂಕಗಳನ್ನು ಪಡೆದು ಕೂಡ ಅವರು ಸ್ಕಾಲರ್ಲಿ ಆಗಿ ಹೊರಗಡೆ ಬರ್ಬೋದು, ಜಾಬ್ ಕೂಡ ಸಿಗಬಹುದು. ಆದ್ರೆ ಒಂದು ಅವ್ರದ್ದು ಪ್ರಮುಖ ಮಾತನ್ನು ಅವರು ನೆನಪಿನಲ್ಲಿ ಇಡಬೇಕಂತಂದ್ರೆ, ಗುರು ಇಲ್ಲ ಅಂತಂದ್ರೆ ಅವ್ರಿಗೆ ಯಾವುದೇ ರೀತಿಯ ಅಂತ ಗುರಿ ಮುಟ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಸೊ ಗುರುವಿನ ಮಾತನ್ನು ಅವರು ಕೇಳಿ ತಮ್ಮ ಗುರಿ ತಲುಪಲು ಸಹಾಯ ಮಾಡುವ ಗುರುವಿನ ಒಂದು ಪ್ರಾಮುಖ್ಯತೆ ತಮ್ಮ ಜೀವನದಲ್ಲಿ ಅವರು ಕಂಡ್ರೆ ಅವರ ಆಶೀರ್ವಾದದಿಂದ ಗುರಿ ತಲುಪ್ತಾರೆ ಅನ್ನುವಂತ ವಿಷಯ ನಾನು ಈ ಟೆಕ್ನಾಲಜಿ ಯುಗದಲ್ಲಿ ಕೂಡ ನಾನು ಇದನ್ನ ಮತ್ತೆ ಹೇಳಲಿಕ್ಕೆ ಬಯಸ್ತೇನೆ ಸರ್.
ಹ್ಮ್ ಹ್ಮ್
ಸೊ ಹೀಗಾಗಿ ಎಷ್ಟೇ ತಾಂತ್ರಿಕತೆ ಮುಂದೆ ಬಂದ್ರೂ ಅದಕ್ಕೆ ಒಬ್ರು ಗುರು ಅನ್ನುವಂತಹ ಒಂದು ಏನು ಪ್ರತ್ಯಕ್ಷವಾಗಿ ಇರುವಂತಹ ಒಂದು
ತಾವು ಏನ್ ಹೇಳ್ತೀರಿ ಅಂದ್ರೆ, ನಾವು ಯಾವುದೇ ಒಂದು ಶಿಕ್ಷಣವನ್ನು ಪಡಿಬೇಕು ಅಂದ್ರೆ ಅದನ್ನ ಆನಂದಿಸಬೇಕು. ಆನಂದಿಸಬೇಕು ಅಂದ್ರೆ ಪರಿಪೂರ್ಣ ತಿಳ್ಕೊಳ್ಬೇಕು. ಪರಿಪೂರ್ಣಕ್ಕೆ ತಿಳ್ಕೊಳ್ಳಿಕ್ಕೆ ಕಾರಣೀಕರ್ತರಾಗುವರು ಗುರುಗಳು. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಹೇಳಿ ಅದು ಇವತ್ತಿಗೂ ಕೂಡ ತಾವು ಹೇಳಿದ ಮಾತು ಸತ್ಯವಾಗಿರುವಂತಹದ್ದು. ಅಂದ್ರೆ ತಾಂತ್ರಿಕ ಶಿಕ್ಷಣವನ್ನು ನಾವು ಅರ್ಥ ಮಾಡಿಕೊಂಡು ಅನುಭವಿಸಿ ನಾವು ಕಲಿತ್ರೆ ಅದು ಮುಂದೆ ನಮ್ಮ ದಿನನಿತ್ಯ ಉಪಯೋಗಕ್ಕೆ ಬರುತ್ತೆ. ಹಾಗೇನೆ ಕ್ಯಾಂಪಸ್ ಇಂಟರ್ವ್ಯೂ ಪಾಸ್ ಆಗಿ ಒಂದು ಉತ್ತಮ ಪ್ಯಾಕೇಜ್ ತೆಗೆದುಕೊಳ್ಳೋಕ್ಕೂ ಕೂಡ ಸಹಾಯ ಆಗುತ್ತೆ ನಮ್ಮ ವಿದ್ಯಾರ್ಥಿಗಳಿಗೆ. ಅಂದ್ರೆ ಮುಖ್ಯವಾಗಿ ಅಂದ್ರೆ ಅದನ್ನು ಆನಂದಿಸೋದು ಮುಖ್ಯ. ಆನಂದಿಸಲಿಕ್ಕೆ ಬೇಕು, ಆನಂದ ಪಟ್ಟ ಧೀರರ ಶ್ರಮದ ಅರಿವು, ಅಂದ್ರೆ ಗುರುಗಳ ಒಂದು ಆಶೀರ್ವಾದ ಇರಬೇಕು ಅಂತ ಹೇಳ್ತಾರೆ. ಬಹಳ ಸಂತೋಷ ಪ್ರೊಫೆಸರ್ ವಿ ಎ ಕುಲಕರ್ಣಿ ಅವರೇ, ಮಹೇಂದ್ರ ದೀಕ್ಷಿತ್ ಅವರೇ, ಇಲ್ಲಿ ತನಕ ಬಹಳ ವಿಸ್ತೃತ ಚರ್ಚೆ ಮಾಡಿದ್ರು. ಅಂದ್ರೆ ಒಂದು ಕೌಶಲ್ಯ ಭರಿತ ಒಂದು ನಾಡು, ಕೌಶಲ್ಯ ಭರಿತ ಒಂದು ದೇಶ ಹೇಗೆ ಈ 21ನೇ ಶತಮಾನದಲ್ಲಿ ಒಂದು ಭರ್ಪೂರ್ ಅಭಿವೃದ್ಧಿಯ ಒಂದು ದಿಶೆಯಲ್ಲಿ ದಾಪುಗಾಲಿಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದಕ್ಕೆ ಈಗ ಬರ್ತಾ ಇರುವಂತಹ ತಂತ್ರಜ್ಞರು ಮತ್ತೆ ಅದಕ್ಕೆ ಕಾರಣೀಕರ್ತರಾಗಿರುವಂತಹ ಬೋಧಕ ಸಿಬ್ಬಂದಿ ಅವರು ಬಹಳ ಕಾರಣೀಕರ್ತರು. ಮತ್ತು ಮುಖ್ಯವಾಗಿ ಇವತ್ತು ಅವಕಾಶಗಳಿದೆ. Globe is a small village ಆಗಿದೆ, ಎಲ್ಲಿ ಬೇಕಲ್ಲಿ ಆರಾಮ ಅವಕಾಶ ಸಿಗುತ್ತೆ.
ವಿಲೇಜ್.
ಗೂಗಲ್ ಕೇಳಿದ್ರೆ ಎಲ್ಲಿ ಬೇಕಾದ ಅವಕಾಶ ಸಿಗುತ್ತೆ. ಅಂದ್ರೆ ಅಂತಹ ಒಂದು ಇಡೀ ಒಂದು ಆಗಸವೇ ನಾವು ಅನಂತ ಅಂತೀವಿ ನಾವು. ಆ ಅನಂತ ಅವಕಾಶದೆಡೆಗೆ ತಂತ್ರಜ್ಞರನ್ನು ಕೈ ಬೀಸಿ ಕರೀತಾ ಇದೆ. ಇಲ್ಲಿ ತನಕ ವಿಸ್ತೃತವಾಗಿ ಗ್ರಾಮೀಣ ಭಾಗದಲ್ಲಿ ತಾಂತ್ರಿಕ ಶಿಕ್ಷಣ ನೀಡ್ತಾ ಇದ್ರು ಕೂಡ ಅಂದ್ರೆ ಇಲ್ಲಿಯ ವಿದ್ಯಾರ್ಥಿಗಳು ಮುಂದೆ ಹೊರಗಡೆ ಎಲ್ಲ ಸಾಕಷ್ಟು ಸಾಧನೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ತಾವು ಸೂಚ್ಯವಾಗಿ ಹೇಳಿದ್ದೀರಾ. ಬಹಳ ವಿಸ್ತೃತವಾಗಿ ಚರ್ಚೆ ಮಾಡಿದಿರಿ. ಪ್ರೊಫೆಸರ್ ವಿ ಕುಲಕರ್ಣಿ ಅವರು ಒಬ್ಬ ಆಡಳಿತಾಧಿಕಾರಿಯಾಗಿ ಕೊನೆಯದಾಗಿ ನಮ್ಮ ತಾಂತ್ರಿಕ ಶಿಕ್ಷಣಕ್ಕೆ ತಹತಹಿಸಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ಹೇಗೆ ತಮ್ಮ ಜೀವನವನ್ನು ರೂಪಿಸಿಕೊಳ್ಬೇಕು ಒಂದೆರಡು ಮಾತು ಕೊನೆಯದಾಗಿ ಹೇಳ್ಬೋದಾ ತಾವು?
ಯಾವುದೇ ಒಂದು ಬ್ರಾಂಚ್ ಅನ್ನ ನೀವು ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ನಿಮ್ಮ ಸಹಪಾಠಿಗಳು ಅಥವಾ ನಿಮ್ಮ ಪೋಷಕರೇನು ಹೇಳ್ತಾರೆ ಅದ್ರ ಬದಲಿ ನಿಮಗೆ ಅಲ್ಲಿ ಯಾವ ಬ್ರಾಂಚ್ ನಲ್ಲಿ ಇಂಟ್ರೆಸ್ಟ್ ಇದೆ ಆ ಬ್ರಾಂಚ್ ನಲ್ಲಿ ತಗೊಳ್ರಿ. ಕೇವಲ ಪಠ್ಯಕ್ರಮಗಳಷ್ಟೇ ನಿಮ್ಮನ್ನು ಸೀಮಿತಗೊಳಿಸಬೇಡ್ರಿ. ಪಠ್ಯಕ್ರಮವನ್ನು ಬಿಟ್ಟು ಹೊರಗಡೆ ಬಂದು ಕೆಲಸ ಮಾಡಿದಾಗ ಆಕಾಶವೇ ನಿಮಗೆ ಲಿಮಿಟ್. ಇಷ್ಟನ್ನ ಹೇಳಬಯಸ್ತೇನೆ ವಿದ್ಯಾರ್ಥಿ.
<laughs> ನಿಮಗೆ ಮತ್ತೊಮ್ಮೆ ಅಭಿನಂದನೆಗಳು ಪ್ರೊಫೆಸರ್ ವಿ ಎ ಕುಲಕರ್ಣಿ ಅವರೇ. ಬಹಳ ಅತ್ಯಂತ ದಕ್ಷ ರೀತಿಯೊಳಗೆ ಒಂದು KLS VDIT ಒಳಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಮತ್ತ ಒಂದು ಒಳ್ಳೆ ಹೆಸರನ್ನು ತೆಗೆದುಕೊಂಡಿದ್ದೀರಿ. ವಿದ್ಯಾರ್ಥಿಗಳು ಉತ್ತಮ ಗುಣಮಟ್ಟದ ಪದವೀಧರನ್ನು ತಾವು ತಯಾರು ಮಾಡ್ತಾ ಇದ್ದೀರಿ. ದೀಕ್ಷಿತ್ ಅವರೇ, ನಿಮಗೂ ಕೂಡ ಅಭಿನಂದನೆಗಳು. ಯುವ ಉತ್ಸಾಹಿ ಬೋಧಕರು ತಾವು, ಪ್ರಾಧ್ಯಾಪಕರು.
ಧನ್ಯವಾದಗಳು.
ನಿಮ್ಮ ಒಂದು ಶ್ರಮ ಹೀಗೆ ಅನವರತ ಮುಂದುವರಿಲಿ. ತಾಂತ್ರಿಕ ಶಿಕ್ಷಣ ಏನಿದೆಯಲ್ಲ ಅದು ಮುಂದಿನ ಭವಿತವ್ಯವನ್ನ ನಮಗೆ ನೀಡಲಿಕ್ಕೆ ಒಂದು ಕಾರಣೀಭೂತ ಆಗ್ತಾ ಇದೆ ಅನ್ನೋ ಒಂದು ಈ ಒಂದು ಸಂತಸದ ವಿಷಯ. ಬಹುಶಃ ನೀವು ಒಬ್ಬ ಪ್ರಾಧ್ಯಾಪಕರಾಗಿ, ತಾಂತ್ರಿಕ ವಿಭಾಗದ ಪ್ರಾಧ್ಯಾಪಕರಾಗಿ ಹೆಮ್ಮೆ ಪಡಲಿಕ್ಕೆ ಸಾಕು ಅಂತ ಹೇಳ್ತಾ ಇಲ್ಲಿವರೆಗೆ ತಾಂತ್ರಿಕ ಶಿಕ್ಷಣದ ಬಗ್ಗೆ, ಅಂದ್ರೆ ಈ ಕೌಶಲ್ಯದ ಮಹತ್ವ ಹೇಗಿದೆ, ನಾವು ಹೇಗೆ ಮುಂದುವರಲಿಕ್ಕೆ ತಂತ್ರಜ್ಞರ ಅವಶ್ಯಕತೆ ಇದೆ, ಅವ್ರನ್ನ ಇನ್ನೂ ಚೆನ್ನಾಗಿ ತಯಾರು ಮಾಡುವ ನಿಟ್ಟಿನೊಳಗೆ ಶಿಕ್ಷಣ ಸಂಸ್ಥೆಗಳು, ತಾಂತ್ರಿಕ ಸಂಸ್ಥೆಗಳು ಹೆಂಗೆ ಕೆಲಸ ಮಾಡಬೇಕು ಅನ್ನೋದ್ರ ಕುರಿತಂತೆಯೂ ಕೂಡ ವಿಸ್ತೃತ ಚರ್ಚೆ ಮಾಡಿದ್ವಿ. ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಇಬ್ಬರಿಗೂ, ಪ್ರೊಫೆಸರ್ ಕುಲಕರ್ಣಿ ಅವರೇ, ಪ್ರೊಫೆಸರ್ ಮಹೇಂದ್ರ ದೀಕ್ಷಿತ್ ಅವರೇ, ನಿಮ್ಮಿಬ್ಬರಿಗೂ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು, ನಮಸ್ಕಾರ.
ನಮ್ಮ ಅಭಿಪ್ರಾಯ ಹಂಚಿಕೊಳ್ಳಿಕ್ಕೆ ಸಹಕರಣೆ ನಿಮಗೂ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್. ನಮಸ್ಕಾರ.
ಇದುವರೆಗೂ ಕೌಶಲ್ಯಾಧರಿತ ತಾಂತ್ರಿಕ ಶಿಕ್ಷಣ ಸವಾಲುಗಳು ಮತ್ತು ಉಪಯೋಗಗಳು.